ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಡ್ರ್ಯಾಗನ್ ಫ್ರೂಟ್ಸ್ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಆ, ನಾವು ಡ್ರ್ಯಾಗನ್ ಫ್ರೂಟ್ ಮಾಡಿದಂಥ ಯುವ ರೈತರಾದ ಸುನಿಲ್ ಸರ್ ಹತ್ರ ಬಂದಿದ್ವಿ. ಯಾವ ಊರು ಏನು ಅವ್ರ ಪರಿಚಯ ಮಾಡ್ಕೊಳ್ಳೋಣ ಸರ್. ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಸುನೀಲ್ ಕುಮಾರ್ ಶಾಂತಿನಾಥ್ ಪಂಡಿತ್ ಅಂತ, ತಡಕಲ್ ಗ್ರಾಮ ನಮ್ಮದು.
ನಮಸ್ಕಾರ ಸರ್. ಹಾಂ ಸರ್. ಹಾಂ ಸರ್.
ನಾನು basically H D F C bank Aland branch manager.
ಹಾಂ
So ಅದನ್ನ ಹದಿನೈದು ವರ್ಷದಿಂದ ಕಾರ್ಪೊರೇಟ್ ಜಾಬಲ್ಲಿ ಇದ್ದೀನಿ.
ಹಾಂ ಸರ್.
ನಂಗೆ ಮೊದಲಿಂದನೂ ಅಗ್ರಿಕಲ್ಚರ್ ಕುತೂಹಲ ತುಂಬ ಜಾಸ್ತಿ ಇತ್ತು. ಸೊ ಅದಕ್ಕಾಗಿಯೇ ಊರ ಕಡೆ ಜಾಬ್ ತೊಗೊಂಡು ಇದು ಫಸ್ಟ್ ಇಯರ್ ನಾವು ಟ್ರೈ ಮಾಡಿದ್ವಿ ಇದು ಡ್ರ್ಯಾಗನ್ ಫ್ರೂಟ್ಸ್ನ.
ಹಾಂ ಸರ್. ಡ್ರ್ಯಾಗನ್ ಫ್ರೂಟ್ಸೇ ಮಾಡ್ಬೇಕಂತ ಹ್ಯಾಂಗೆ ನಿಮಗೆ ಇದು ಆಯಿತು?
ಸರ್, ನಾನು ಬಿಜಾಪುರಲ್ಲಿದ್ದೆ two thousand eighteen nineteen before Covid. ಅಲ್ಲಿ ತುಂಬ ಇದ್ರ ಟ್ರೆಂಡಿಂಗ್ ಇತ್ತು, ಅಲ್ಲಿ ತುಂಬ ಜನ ಫಾರ್ವರ್ಡ್ ಮಾಡಿದ್ರು.
ಹಾಂ ಹಾಂ ಹಾಂ
ಸೊ ಹಂಗೆ ಯೂಟ್ಯೂಬಲ್ಲಿನೂ ಕೂಡ ನೋಡ್ತಾ ಇದ್ದೆ.
ಹಾಂ ಸರ್.
ಅವಾಗೆಲ್ಲ ನಾನ್ನೂರು ಕೆ ಜಿ ಐನೂರು ಕೆ ಜಿ ಇಂಥ ರೇಟ್ ಬರ್ತಾ ಇತ್ತು. ಸೊ ನೋಡೋಣ, ಏನೋ ಬೆಳೆ ಚೆನ್ನಾಗಿದೆ, ಲಾಂಗ್ ಟರ್ಮ್ ಇದೆ, ಸೊ ಒಂದ್ಸತಿ ಟ್ರೈ ಮಾಡಿದ್ರಾಯ್ತು ಅಂತ.
ಹಾಂ. ಇದು ಮೊದಲು ತಂದಾಗ ಎಲ್ಲಿ ತಂದಿದ್ರಿ ಸರ್ ಇದು?
ಸರ್, ಇದು ನಾನು ಫಸ್ಟ್ ಇಲ್ಲಿ ನೋಡಿದಾಗ ನಮ್ಮ ತಾಲೂಕದ ಮಾಡಿದ್ದಾರೆ, ಬಟ್ ಐಡಿಯಾ ಇರಲಿಲ್ಲ ನನಗೆ. ನಾನು ಸುರ್ಪೂರಲ್ಲಿ ನಮ್ಮ ಹಳೆ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ನಾನು ಸುರ್ಪೂರಲ್ಲಿ ಜಾಬ್ ಮಾಡ್ತಾ ಇದ್ದೆ.
ಹಾಂ ಸರ್.
ಒಬ್ಬ ರೈತರು ಪರಿಚಯ ಇದ್ರು, ಅವ್ರು ಮಾಡಿದ್ರು.
ಹಾಂ ಸರ್.
ಸೊ ಫಸ್ಟು ಸುರ್ಪೂರಿಗೆ ಹೋದೆ, ಅಲ್ಲೆಲ್ಲ ನೋಡ್ಕೊಂಡೆ.
ಹಾಂ.
ಅದಾದ್ಮೇಲೆ ಬಿಜಾ ಇದು ಬಿಜಾಪುರ ಹತ್ರ ಬಾಬಾನಗರ ನಮ್ಮ ತಾಯಿ ತವ್ರ ಮನೆ.
ಹಾಂ ಹಾಂ
ಸೊ ಅಲ್ಲಿ ನಮ್ಮ ರಿಲೇಟಿವ್ನೇ ಮಾಡಿದ್ರು. ಸೊ ಅಲ್ಲಿ ಹೋಗಿ ನೋಡ್ಕೊಂಡೆ.
ಹಾಂ ಸರ್. ಹಾಂ ಹಾಂ
ಆಮೇಲೆ ಇಲ್ಲಿ ಕೃಷಿ ಇಲಾಖೆನಲ್ಲಿ ವಿಸಿಟ್ ಮಾಡಿದಾಗ ಅವರೊಬ್ರು ನಮ್ಮ ಇಲ್ಲೇ ತಾಲೂಕಾದಲ್ಲಿ ಮಾಡಿದ್ರೆ ಅಲ್ಲೇನಕ್ಕೆ ಹೋಗ್ತೀರಿ ಅಂತ ಅವ್ರು ಪರಿಚಯ ಕೊಟ್ಟಾಗ ಸುರೇಶ್ ಪೂಜಾರಿ ಅಂತ ಆ, ಸಾವಳೇಶ್ವರ ಊರದವರು ಅವ್ರು ಮಾಡಿದ್ರು.
ಹಾಂ ಹಾಂ ಹಾಂ
ಸೊ ಅಲ್ಲಿ ಹೋಗಿ ಅವ್ರ ಹತ್ರ ನೋಡ್ಕೊಂಡು ಅಲ್ಲಿಂದನೇ ನಾನು ಇದು ನರ್ಸರಿ ಟೈಪ್ ಒಂದು ಇದು ತಂದ್ಬಿಟ್ಟು ನಾನೇ ಮಾಡ್ಕೊಂಡೆ ಇಲ್ಲಿ.
ಆಮೇಲೆ ಇದ್ರದ್ರಾಗ ವೆರೈಟಿ ಏನ್ರಿ ಬೇರೆ ಬೇರೆ ಬರ್ತಾವೇನು ಸರ್?
ಸೊ ಇದ್ರಲ್ಲಿ ತುಂಬಾ ವೆರೈಟಿ ಇದೆ.
ಹಾಂ ಸರ್.
ನಾವು ಮಾಡಿರೋದು ತೈವಾನ್ ಪಿಂಕ್ ಅಂತೇಳಿ, ವೈಟ್ ಬರುತ್ತೆ, ಯೆಲ್ಲೋ ಬರುತ್ತೆ, ಪ್ಯೂರ್ ರೆಡ್ ಬರುತ್ತೆ.
ಹಾಂ ಹಾಂ ಹಾಂ
ಸೊ ನಾವು ಮಾಡಿರೋದು ತೈವಾನ್ ಪಿಂಕ್.
ಅಂದರೆ ಮಾರ್ಕೆಟ್ನಾಗ ಜಾಸ್ತಿ ವ್ಯಾಲ್ಯೂ ಇರೋದು ತೈವಾನ್ ಪಿಂಕ್.
ತೈವಾನ್ ಪಿಂಕಿಗೆ ಜಾಸ್ತಿ ರೇಟ್ ಇರೋದು, ಮತ್ತೆ ಪ್ರೊಡಕ್ಷನ್ ಜಾಸ್ತಿ ಹೋಗೋದು ಇದು.
ಹಾಂ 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 ಅಂದರೆ ಇದು ನೀವು ಅಲ್ಲಿಂದ ತಂದು ಇಲ್ಲೇ ನೀವು ಸ- ಸಸಿ ರೆಡಿ ಮಾಡಿಕೊಂಡು ಇದು ಮಾಡಿದ್ರಿ?
ನಾವು ನರ್ಸರಿ ಮಾಡ್ಕೊಂಡು ಪ್ಲಾಸ್ಟಿಕ್ ಬ್ಯಾಗಲ್ಲಿ ಎರೆಹುಳು ಗೊಬ್ಬರ, ಮಣ್ಣು, ಬದುವಿನ ಮಣ್ಣು, ಬೇವಿನ ಹಿಂಡಿ ಹಾಕೊಂಡು ನರ್ಸರಿ ಮಾಡ್ಕೊಂಡು ಗ್ರೋತ್ ಆದ್ಮೇಲೆ ಆಗಸ್ಟ್ ಮಂತ್ ಅಲ್ಲಿ ತಂದು ಇಲ್ಲಿ ನಾವು ಪ್ಲಾಂಟೇಶನ್ ಮಾಡಿದ್ವಿ.
ಹಾಂ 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 ಹಾಂ. ಇದಕ್ಕೆ ಈ ಮಂತೆ ಪ್ಲಾಂಟೇಶನ್ ಮಾಡಬೇಕು ಆ ಥರ ಯಾವ್ದಾರದೇನು ಟೈಮಿಂಗ್ ಅದ?
ಜನರಲಿ ಹೆಂಗಿರುತ್ತೆ, ಲೈಕ್ ಡಿಸೆಂಬರ್ ಹಿಡ್ಕೊಂಡು ಮಾರ್ಚ್ ಒಳಗಡೆ ಪ್ಲಾಂಟೇಶನ್ ಮಾಡಿದ್ರೆ ನೆಕ್ಸ್ಟ್ ಒನ್ ಇಯರ್ ಒಳಗೆ ಬರುತ್ತೆ ಇದು. ನಾವು ಮಳೆಗಾಲದಲ್ಲಿ ಪ್ಲಾಂಟೇಶನ್ ಮಾಡಿದ್ರೆ ನೀರು ಜಾಸ್ತಿ ಹೋಗೋ ಚಾನ್ಸಸ್ ಇರುತ್ತೆ.
ಹಾಂ ಸರ್.
ಸೊ ಹಾಗಾಗಿ ನಾವು ಮೇದಲ್ಲಿ ನರ್ಸರಿ ಮಾಡ್ಕೊಂಡು ಆಗಸ್ಟ್ ಅಲ್ಲಿ ತಂದು ಇಲ್ಲಿ ಪ್ಲಾಂಟ್ ಮಾಡ್ಕೊಂಡ್ವಿ ಅದನ್ನ.
ಹಾಂ, ಇದಕ್ಕೆ ನೀರಿಂದ ಹೆಂಗೆ ಸರ್? ಇದಕ್ಕೆ ನೀರು ಜಾಸ್ತಿ ಬೇಕಾ, ಯಾವ ಥರ ಇದು ಈ ಬೆಳೆಗೆ?
ಇಲ್ಲ ಸರ್, ಇದಕ್ಕೆ ನೀರು ತುಂಬಾ ಕಡಿಮೆ ಬೇಕು.
ಹಾಂ ಸರ್.
ಬೇಸಿಗೆ ಕಾಲದಲ್ಲಿ ನಿಮ್ಗೆ ಒಂದು ವಾರಕ್ಕೆ ಒಂದ್ ಗಿಡಕ್ಕೆ ನಾಲ್ಕು ಲೀಟರ್ ನೀರು ಕೊಟ್ರೆ ಸಾಕು.
ಹಾಂ ಹಾಂ
ಜಾಸ್ತಿ ನೀರು ಕೊಟ್ರೆ ಗಿಡ ಕೊಳತ ಹೋಗುತ್ತೆ. ಮಳೆಗಾಲದಲ್ಲಿ ಅದಕ್ಕೆ ನಾವು ಬೆಡ್ ನೋಡ್ರಿ ಹೈಟ್ ಇದು ಇನ್ನೂ ತುಂಬಾ ಡೀಪ್ ಇತ್ತು, ಮೇಲ್ಗಡೆ ಮಾಡ್ಕೊಂಡಿದ್ವಿ. ಇದು ಯೂಶಲಿ ಒಂದೂವರೆ ಫೀಟ್ ಡೀಪ್ ಇತ್ತಿದು.
ಹಾಂ ಹಾಂ ಸರ್. ಹಾಂ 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 ಹಾಂ
ಸೊ ಇಲ್ಲಾಂದ್ರೆ ಏನಾಗುತ್ತೆ, ನೀರು ನಾವು ನೆಲದ ಲೆವೆಲ್ ಇಟ್ಕೊಂಡ್ರೆ ನೀರು ಇಳಿದು ಹೋಗಲ್ಲ ಕೆಳಗಡೆ ಮಳೆ ಜಾಸ್ತಿ ಆದಾಗ.
ಹೌದು.
ಇದು ಮಳೆ ಜಾಸ್ತಿ ಆದಾಗ ಕೊಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಅಂದ್ರೆ ನೀರು ಜಾಸ್ತಿ ಬೇಕಾಗಂಗಿಲ್ಲ ಇದಕ್ಕೆ.
ತುಂಬಾ ಕಡಿಮೆ ನೀರಿನಲ್ಲಿ ಮಾಡ್ಬೋದು ಅದನ್ನ.
ಹಾಂ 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 ಅಂದ್ರೆ ಇದು ಗಿಡದ್ಲಿಂದ ಗಿಡದ ಏನು ಇದು ಇಟ್ಟಾರ ಸರ್ ಇದು?
ಸರ್ ನಾನು ನೋಡ್ರಿ ಆ, ಒಂದು ಪೋಲಿಂದ ಇನ್ನೊಂದು ಪೋಲ್ ಟೆನ್ ಫೀಟ್ ಡಿಸ್ಟೆನ್ಸ್ ಇಟ್ಕೊಂಡಿದ್ದೀನಿ.
ಹಾಂ ಸರ್.
ಮತ್ತೆ ಒಂದ್ ಗಿಡದಿಂದ ಇನ್ನೊಂದು ಗಿಡಕ್ಕೆ ಏನ್ ಮಾಡಿಲ್ಲ, ಟೂ ಫೀಟ್ ಒಂದ್ ಅಂತರದಲ್ಲಿ ಎರಡು ಗಿಡ ಹಾಕೊಂಡಿದ್ದೀನಿ.
ಹಾಂ ಸರ್.
ನಡಬರ್ಕ್ ಒಂದು ಪೋಲ್ ಇದೆ.
ಹಾಂ ಸರ್.
ಸೊ ಈ ತರ ಪೋಲ್ ಹಾಕೊಂಡು ಎರಡು, ಒಂದ್ ಈ ಕಡೆಗೆ ಒಂದ್ ಆ ಕಡೆಗೆ. ಇದು ಟ್ರೈಲಿಸ್ ಸಿಸ್ಟಮ್ ಅಂತಾರೆ.
ಹಾಂ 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 ಹಾಂ
ನಮ್ಮ ತಾಲೂಕದೆಲ್ಲ ಹಚ್ಚಿದ್ರು ರಿಂಗ್ ಅಂಡ್ ಪೋಲ್ ಸಿಸ್ಟಮ್ ಇದೆ.
ರಿ ರಿಂಗ್ ಹಾಂ ಸರ್.
ಸೊ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿರೋದ್ರಲ್ಲಿ ಟ್ರಾಲಿ ಸಿಸ್ಟಮ್ ಅಲ್ಲಿ. ಇದರಿಂದ ಏನಾಗುತ್ತೆ, ನೀವು ಅಲ್ಲಿ ಒಂದ್ ಎಕರಲ್ಲಿ ಹಾಕೋದು ಇಲ್ಲಿ ಅರ್ಧ ಎಕರಲ್ಲಿ ಮಾಡ್ಕೋಬಹುದು.
ಹಾಂ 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 ಜಾಸ್ತಿ ಬರುತ್ತೆ.
ಜಾಗ ಕಡಿಮೆ ಹೋಗುತ್ತೆ, ಈಲ್ಡ್ ಜಾಸ್ತಿ ಬರುತ್ತೆ.
ಹಾಂ ಹಾಂ
ಅದಕ್ಕೆ ಕಂಪೇರ್ ಮಾಡೋದಕ್ಕೆ ಈಲ್ಡ್ ಜಾಸ್ತಿ ಬರುತ್ತೆ.
ಅಂದರೆ ಅವರೆಲ್ಲ ರಿಂಗ್ ಸಿಸ್ಟಮ್ ಮಾಡಿದ್ರೆ ನೀವು ಏನು ಮಾಡಿದ್ರಿ, ಟ್ರಾಲಿ ಸಿಸ್ಟಮ್ ಮಾಡಿದ್ರಿ ಈ ಥರ.
ಟ್ರಾಲಿ ಸಿಸ್ಟಮ್ ನಾವು ರಿಂಗ್ ಸಿಸ್ಟಮ್ ಮಾಡ್ಬೇಕಂತಾನೆ ಆರ್ಡರ್ ಕೊಟ್ಟಿರೋದು. ಅದೇ ರೀತಿ ಇದೆಲ್ಲ ಮಾಡ್ಕೊಂಡು ಒಂದು ಸೆಟಪ್ ಎಲ್ಲ.
ಹಾಂ ಸರ್. ಹಾಂ ಹಾಂ ರೀ.
ಸೊ ಲಾಸ್ಟ್ ಮಿನಿಟಿಗೆ ಅವನು ಆರ್ಡರ್ ತಗೊಂಡು ಸರಿಯಾಗಿ ಸಪ್ಲೈ ಮಾಡ್ಲಿಲ್ಲ. ಒಂದು ಪೋಲ್ ಕೂಡ ತುಂಬಾ ಕಡಿಮೆ ಸಪ್ಲೈ ಮಾಡ್ದ. ಸೊ ಹಂಗಾಗಿ ನಾವು ಇರೋ ಪೋಲಿಗೆ ಕನ್ವರ್ಟ್ ಮಾಡ್ಕೊಂಡ್ವಿ, ಇದ್ರ ತರ ಕ್ಲ್ಯಾಂಪ್ ಮಾಡ್ಕೊಂಡು.
ಹಾಂ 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 ಸರ್.
ಸೊ ಇದನ್ನ ರಾಡ್ ಹಾಕೊಂಡು ಆಮೇಲೆ ಟ್ರಾಲಿ ಸಿಸ್ಟಮ್ಗೆ ನಾವು ಕನ್ವರ್ಟ್ ಮಾಡ್ಕೊಂಡ್ವಿ. ಪ್ಲಾನ್ ಇರ್ಲಿಲ್ಲ ಆಕ್ಚುಲಿ, ನಮ್ದು ರಿಂಗ್ ಸಿಸ್ಟಮ್ ಅಲ್ಲಿ ಪ್ಲಾನ್ ಇತ್ತು.
ಹಾಂ, ಇದು ಎಷ್ಟು ಎಕರೆದಾಗ ಅದಂದ್ರೆ ಸರ್ ಇದು?
ಹೆಚ್ಚು ಕಮ್ಮಿ ಒಂದ್ ಎಕರೆ ಇದೆ ಇವಾಗ.
ಅಂದರೆ ಅಂದಾಜು ಎಷ್ಟು ಪ್ಲಾಂಟ್ ಕೂತಿರ್ಬೇಕು ಅದು?
ಎರಡ್ ಸಾವಿರದ ನಾಲ್ನೂರು ಅಗಿ ಇದೆ, ಅಂದ್ರೆ ಒಂದು ಗಿಡಗಳಿದಾವೆ ಪ್ಲಾಂಟೇಶನ್ ಎರಡ್ ಸಾವಿರದ ನಾಲ್ನೂರು.
ಹಾಂ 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 ಈಗ ಎಷ್ಟು ಎಷ್ಟು ಸಲ ಕಟಿಂಗ್ ಮಾಡಿದಿರಿ ಸರ್ ಇದು?
ಒಂದು ನಾಲ್ಕು ಸರಿ ಹಾರ್ವೆಸ್ಟಿಂಗ್ ಆಗಿದೆ.
ನಾಲ್ಕು ಸಲ ಮಾಡಿದಿರ ಅಂದ್ರೆ ಫಸ್ಟ್ ಸರ್ತಿ ಎಷ್ಟು?
ಹ್ಮ್
ಈಗ ಇದು ಹ್ಯಾಂಗೆ ಸರ್ ಮಾರ್ಕೆಟಿಂಗ್ ಮಾಡೋದು ಹ್ಯಾಂಗೆ ಸರ್ ಇದ್ರದ್ದು?
ಸರ್ ಇವಾಗ ಸ್ಟಾರ್ಟಿಂಗ್ ಇದ್ದಿದ್ರಿಂದ ನನ್ಗೆ ಜಾಸ್ತಿ ಫ್ರೆಂಡ್ ಸರ್ಕಲ್ನೇ ಸೆಲ್ ಆಗಿದೆ. ಆಲ್ಮೋಸ್ಟ್ ಅಲ್ಲೂ ಒಂದೂವರೆ ಒಂದೂರ ಐವತ್ತು K G friend circle sell ಆಗಿದೆ.
ಹಾಂ ಸರ್.
ಮಾರ್ಕೆಟಿಗೆ ಹೋಗಿರೋದು ಒಂದೇ ಒಂದು ಸರಿ.
ಹಾಂ ಸರ್.
ಸೊ ಒಂದು ಇಪ್ಪತ್ತೆರಡು ಟ್ರೇ ಹೋಗಿದೆ ಅಷ್ಟೇ.
ಹಾಂ, ಅಂದ್ರೆ ಅದೇ ಹ್ಯಾಂಗೆ ನೀವು ಯಾರಿಗೆ ಥರ್ಡ್ ಪಾರ್ಟಿಗೆ ಮಾಡಿ?
ಇಲ್ಲ ಇಲ್ಲ ಥರ್ಡ್ ಪಾರ್ಟಿ ಇಲ್ಲ, A P M C direct morning auction ಆಗುತ್ತೆ. ಸೊ ನಾವೇ ಹೋಗಿ ಅಲ್ಲಿ ಮಾರ್ನಿಂಗ್ ಇಟ್ಬಿಡ್ತೀವಿ, ಆಕ್ಷನ್ ಆಗುತ್ತೆ.
ಹಾಂ ಸರ್. ಜಾಸ್ತಿ ಹೈಯೆಸ್ಟ್ ರೇಟ್ ಹೋಗಿದ್ದಂದ್ರೆ ಹೆಂಗೆ ಸರ್?
ಸೊ ನಮ್ಮದು ಟ್ರೇ ಲೆಕ್ಕಲ್ಲಿ ಹೋಗುತ್ತೆ. ಟ್ರೇ ಹಿಸಾಬ್ಲಿ ಅಂದ್ರೆ ಎರಡು ಸಾವಿರ ರೂಪಾಯಿ ಹೋಗಿದೆ ಟ್ರೇಗೆ.
ಒನ್ ಟ್ರೇಗೆ ಅನ್ ಅದ್ರಾಗ ಎಷ್ಟು ಕೆ ಜಿ ಇರುತ್ತೆ ಸರ್ ಅದೊಂದು?
ಒನ್ ಟ್ರೇಗೆ ಎರಡು ಸಾವಿರ, ಒಂದು ಥರ್ಟಿ ಕೆ ಜಿ ಬರುತ್ತೆ.
ಥರ್ಟಿ ಕೆ ಜಿ ಅಂದರೆ ಎರಡು ಸಾವಿರ ರೂಪಾಯಿ ಕೆ ಜಿ ಇದು ಎರಡು.
ಹ್ಞೂ ಕಾಯಿ ಚೆನ್ನಾಗಿ ಬರುತ್ತೆ.
ಹಾಂ
ನಾವು ಸ್ಟಾರ್ಟಿಂಗ್ ಫಸ್ಟ್ ವರ್ಷ ಇದೊಂದು ಏನು ಮಾಡ್ತೀವಿ, ಇದು ಈಗ ಫ್ಲವರಿಂಗ್ ಇದೆ ನೋಡ್ರಿ, ತುಂಬಾ ಎಲ್ಲ ಫ್ಲವರಿಂಗ್ ಬರುತ್ತೆ.
ಹಾಂ ರೀ. ಹಾಂ ಸರ್.
ಸೊ ಇದರಿಂದ ನಾವು ಕಟ್ ಮಾಡಿ ಕಟ್ ಮಾಡಿ ಸೆಲೆಕ್ಟೆಡ್ ಫ್ಲವರ್ ಮಾತ್ರ ಇಡ್ತೀವಿ.
ಹಾಂ ಸರ್.
ಅದರಿಂದ ಕಾಯಿ ಸೈಜ್ ಏನಿದೆ ಜಾಸ್ತಿ ಬರುತ್ತೆ.
ಹ್ಞೂ
ನಂದು ಒಂದು ಹತ್ರ ಹತ್ರ ಒಂದು ಕೆ ಜಿವರೆಗೂ ಕಾಯಿ ಬಂದಿದೆ ಮಿನಿಮಮ್.
ಹಾಂ, ಒಂದು ಒಂದು ಇದು ಕಾಯಿ ಒಂದು ಕೆ ಜಿ ತನಕ ಬಂದಿದೆ.
ಅಂದ್ರೆ ಹಾ ಒಂದು ಕಾಯಿ ವೇಜ್ ಒಂದು ಕೆ ಜಿವರೆಗೂ ಬಂದಿದೆ ಮಿನಿಮಮ್. ಎವರೇಜ್ ಅಂದ್ರೆ ಒಂದು ಹಾಫ್ ಕೆ ಜಿ ಮೇಲ್ಗಡೆ ಇದೆ ನಂದು ಕಾಯಿಗಳು ತೆಗ್ದಿರೋ ಫಸ್ಟ್ ವರ್ಷ. ನಾವು ಫಸ್ಟ್ ಇಯರ್ ಇಂದ ತುಂಬಾ ಕಡಿಮೆ ತೆಗಿತೀವಿ ಪ್ಲಾಂಟ್ ಗ್ರೋತ್ ಮಾಡೋಕ್ಕೋಸ್ಕರ.
ಹಾಂ ಹಾಂ ಹಾಂ
ಜಾಸ್ತಿ ತೆಗೆದ್ರೆ ಏನಾಗುತ್ತೆ, ಈಲ್ಡ್ ಬರುತ್ತೆ, ನೆಕ್ಸ್ಟ್ ಪ್ಲಾಂಟ್ ಗ್ರೋತ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಫಸ್ಟ್ ಇಯರ್ನ ತುಂಬಾ ಕಡಿಮೆ ತೆಗಿತಾ ಇದೀವಿ.
ಹಾಂ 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 ಹಾಂ
ಸೊ ನೆಕ್ಸ್ಟ್ ಇಯರ್ ಹಿಡ್ಕೊಂಡು ಆಲ್ಮೋಸ್ಟ್ ಜಾಸ್ತಿ ಬರುತ್ತೆ ಇದು.
ಇದಕ್ಕೆ ರೋಗ ಆ ಥರದ್ದು ಏನಿದೆ ಸರ್ ಇದು?
ಇದೇ ಸರ್, ಮಳೆ ಜಾಸ್ತಿ ಆದ್ರೆ ಫಂಗಸ್ ರೋಗ ಬರುತ್ತೆ.
ಹಾಂ ಸರ್.
ಬಿಸಿಲಲ್ಲಿ ಏನಾಗುತ್ತೆ, ಇದು ಬರ್ನಿಂಗ್ ಆಗುತ್ತೆ ಅಂತೇಳಿ ಸನ್ ಬರ್ನಿಂಗ್ ಆಗುತ್ತೆ ಎಲೆಗಳೆಲ್ಲ.
ಹಾಂ ಹಾಂ
ಸೊ ಅದಕ್ಕೆ ಒಂದು ಸ್ಪ್ರೇ ಬರುತ್ತೆ ವೈಟ್ ಕೈಲಿನ್ಕಿ ಅಂತೇಳಿ.
ಹಾಂ ಹಾಂ ಸ್ಪ್ರೇ ಮಾಡ್ತಾರೆ.
ಸೊ ಅದು ಹಂಗೆ ಫಿಫ್ಟೀನ್ ಡೇಸ್ಗೆ ಒಮ್ಮೆ ಸ್ಪ್ರೇ ಮಾಡ್ತಾ ಇರಬೇಕು. ಅವಾಗ ಸನ್ ಬರ್ನಿಂಗ್ ಆಗೋದಿಲ್ಲ.
ಹಾಂ ಹಾಂ ಹಾಂ
ಸನ್ ಬರ್ನಿಂಗ್ ಆದ್ರೆ ಏನಾಗುತ್ತೆ, ಯೆಲ್ಲೋಯಿಶ್ ಆಗಿ ಕೊಳತು ಹೋಗುತ್ತೆ ಅದು.
ಕೊಳತು ಹೋಗುತ್ತೆ. ಹಾಂ ಹಾಂ ಆಮೇಲೆ ನೀವು ಈಗ ಬ್ಯಾಂಕ್ ಎಂಪ್ಲಾಯ್ ಅಂದ್ರೆ ಸರ್, ಈಗ ಹೊಲದ್ದು ಮತ್ತು ಬ್ಯಾಂಕಿಂದ ಹೆಂಗೆ ಮ್ಯಾನೇಜ್, ಯಾವ ಥರ ಮ್ಯಾನೇಜ್ ಮಾಡ್ತೀರಿ?
ಸರ್, ಮ್ಯಾನೇಜ್ ಮಾಡೋದು ಏನಿಲ್ಲ, ಆಲ್ಮೋಸ್ಟ್ ಹಾಲಿಡೇ ಎಲ್ಲ ನಾನು ಇಲ್ಲೇ ಇರ್ತೀನಿ. Second Saturday, fourth Saturday holiday ಇಲ್ಲೇ ಇರ್ತೀನಿ.
ಹಾಲಿಡೇ, ಹಾಂ ಸರ್.
ಇನ್ ಬಿಟ್ವೀನ್ ಹಾಲಿಡೇ ಬಂದ್ರೆ ಇಲ್ಲೇ ಇರ್ತೀನಿ.
ಹಾಂ ಸರ್.
ಏನೋ ಮಾರ್ನಿಂಗ್ ಫೈವ್ ಓ ಕ್ಲಾಕ್ ಎದ್ದು ವಾಕಿಂಗ್ ಬಂದ್ಬಿಟ್ರೆ ಡೈಲಿ ಎರಡು ಸಲ ಕಸ ತೆಗೆಯೋದು, ಕ್ಲೀನ್ ಮಾಡ್ಕೊಳ್ಳೋದು.
ಹಾಂ ಹಾಂ
ಇಲ್ಲಿ ನೋಡ್ರಿ, ಈ ತರ ಅಗಿ ಬಂದಿರುತ್ತಲ್ಲ ಇದು.
ಹಾಂ ಸರ್.
ನಮ್ ಮೇಜರ್ ಏನ್ ಕೆಲಸ ಅಂದ್ರೆ ಇದನ್ನ ಬೆಳಿಕ್ ಬಿಡಬಾರ್ದು ಇದು.
ಹಾಂ ಹಾಂ
ನಮ್ ಪ್ಲಾಂಟ್ ಏನಕ್ಕೆ ಚೆನ್ನಾಗ್ ಆಗ್ತಾವಂದ್ರೆ ಇದು ಎಕ್ಸ್ಟ್ರಾ ಇಲ್ಲಿ ಬೆಳೆದ್ರೆ ಮೇಲ್ಗಡೆ ಗ್ರೋತ್ ಆಗೋದಿಲ್ಲ ಇದು.
ಹಾಂ ಸರ್. ಹಾಂ ಸರ್. ಹಾಂ, ಅದ್ರದ್ದು ಇದು ಇಲ್ಲಿ ಕೊಡ್ತಿರ್ತದ.
ಸೊ ಅದಕ್ಕೆ ಎಸ್, ಇಲ್ಲೇ ತಗೊಳುತ್ತೆ.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿವರೆಗೂ ಏನೂ ಬೆಳೆಯಕ್ ಬಿಡಲ್ಲ.
ಹ್ಞೂ
ಇಲ್ಲಿಂದನೇ ನೆಕ್ಸ್ಟ್ ಎಲ್ಲ ಬೆಳಿಬೇಕಿದು.
ಹಾಂ ಸರ್.
ಇಲ್ಲಿ ಫ್ಲವರಿಂಗ್ ಆದ್ರೂ ಕೂಡ ಕಟ್ ಮಾಡಿ ಬಿಸಾಕ್ತಿವಿ, ಪ್ಲಾಂಟ್ ನೆಕ್ಸ್ಟ್ ಗ್ರೋತ್ ಆಗಲ್ಲ.
ಹಾಂ
ಸೊ ನಾವು ಮೇಂಟೈನ್ ಮಾಡಿದ್ ಏನ್ ಅಡ್ವಾಂಟೇಜ್ ಅಂದ್ರೆ ಬೇರೆಯವ್ರಿಗೆ ಕಂಪೇರ್ ಮಾಡ್ರಿ, ಈ ಸ್ಟೆಮ್ ಇದೆ ಅಲ್ಲ, ತುಂಬಾ ಸ್ಟ್ರಾಂಗ್ ಇದೆ.
ಹಾಂ ಸರ್. ಹಾಂ ಹಾಂ ಹಾಂ
ನೀವು ಬೇರೆ ಕಡೆನೂ ಚೆಕ್ ಮಾಡ್ರೆ ತುಂಬಾ ವೀಕ್ ಇರುತ್ತೆ. ಪರ್ಪಸ್ ಅಂದ್ರೆ ಈಗ ಸೈಡ್ ಬೆಳೆದ್ರೆ ಎಲ್ಲ ಕಟ್ ಮಾಡಲ್ಲ ಜಾಸ್ತಿ, ಮತ್ತೆ ಇಲ್ಲಿ ಕಸ ಜಾಸ್ತಿ ಆಗ್ಬಿಡ್ಬಾರ್ದು.
ಆಮೇಲೆ ನೀರಿಂದ ಹೆಂಗೆ ತ ಯಾವ ಥರ ಇದೆ ಸರ್? ಇದೆಲ್ಲ drip system ಮಾಡಿಬಿಡು.
Drip system, inland drip ಇದೆ ನಮ್ದು.
ಹಾಂ ಸರ್.
ವಾಟರ್ ನಮ್ದೇ ಎರಡು ಬೋರ್ ಇದೆ.
ಹಾಂ ಸರ್.
ಸೊ ಕೃಷಿ ಹೊಂಡ ಮಾಡ್ಕೊಂಡಿದೀವಿ.
ಹಾಂ ಸರ್.
ಸೊ ನೀರೇನು ಪ್ರಾಬ್ಲಮ್ ಇಲ್ಲ.
ಕೃಷಿ ಕೃಷಿ ಹೊಂಡ ಮತ್ತು ಇದು ಮಾಡಿಕೊಂಡು ನೀವು ನೀರಿಂದ ಇದು ಮಾಡ್ಕೊಂಡಿದ್ದೀರಿ.
ಹೌದು
ಆಮೇಲೆ ಇದ್ರದ್ದು ಗೊಬ್ಬರ ಅದು ಯಾವ ಥರ ಸರ್ ಇದ್ರದ್ದು?
ಸರ್, ಇದಕ್ಕೆ ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ ಲೈಫ್ ತುಂಬಾ ಕಡಿಮೆ ಬರುತ್ತೆ.
ಹಾಂ ಸರ್.
ನಾವು ಆಲ್ಮೋಸ್ಟ್ ಆಲ್ ಹಾಕಿರೋದು ಕುರಿ ಗೊಬ್ಬರ.
ಹಾಂ ಸರ್.
ಇಲ್ಲೆಲ್ಲ ಬಿದ್ದಿದೆ ನೋಡ್ರಿ, ಕುರಿ ಗೊಬ್ಬರನೇ ಇರೋದು ಎಲ್ಲೆಲ್ಲ.
ಹೌದು ಸರ್, ಅದೇ. ಹಾಂ.
ಸೊ ನಾವು ಇಲ್ಲಿವರೆಗೆ ಏನ್ ಹಾಕಿದ್ವಿ, ಜಾಸ್ತಿ ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ದನ ಕೊಟ್ಟಿಗೆ ಗೊಬ್ಬರ ಹಾಕಿದೀವಿ, ಬೇವಿನ ಹಿಂಡಿ.
ಇಲ್ಲ ಸರ್, ಈಗ ವರ್ಷಕ್ಕೆ ಒನ್ ಟೈಮ್ ಹಾಕ್ತೀರಾ ಯಾವ ಥರ ಸರ್ ಇದು?
ಇಲ್ಲ, ಎರಡು ಸರಿ ಹಾಕ್ತೀವಿ ಸರ್. ಇದು ಜನವರಿ ಅಥವಾ ಇದರಲ್ಲಿ ಡಿಸೆಂಬರ್ ಅಲ್ಲಿ ಇದು ಮುಗಿಯುತ್ತಲ್ಲ, ಆ ಟೈಮಲ್ಲಿ ಇದು ಕಂಪ್ಲೀಟ್ ಮುಗಿದೋಗಿರುತ್ತೆ ಕಾಟಾವು.
ಹಾಂ ಸರ್. ಹಾಂ ಸರ್.
ಅವಾಗ ಏನ್ ಮಾಡ್ತೀವಿ, ಫುಲ್ಲು ಇದು ಹಾಕ್ಬಿಡ್ತೀವಿ, ಗೊಬ್ಬರ ಎಲ್ಲ ಹಾಕಿ ಮುಚ್ಚಿಬಿಡ್ತೀವಿ.
ಹಾಂ ಸರ್. ಹಾಂ ಹಾಂ
ಸ್ಪೆಷಲಿ ಫೆಬ್ರವರಿ ಮಾರ್ಚ್ ಹತ್ರ ಬಂತಲ್ಲ, ಅವಾಗ ಏನ್ ಮಾಡ್ತೀವಿ, ಮತ್ತೆ ಗೊಬ್ಬರ ಹಾಕಿ ಇದು ಕೆಳಗಡೆ ಬೆಡ್ ಕೂಲ್ ಇಡೋಗೋಸ್ಕರ ನಮ್ದು ಇವಾಗ ತೊಗರಿ ರಾಶಿ ಆಗಿರುತ್ತೆ, ಸೋಯಾಬೀನ್ ರಾಶಿ ಹೊಟ್ಟಿರುತ್ತೆ.
ಹಾಂ ಸರ್. ಹಾಂ
ಸೊ ಅದನ್ನೆಲ್ಲ ಹೊಟ್ಟೆ ತಂದು ಹಾಕಿ ಫುಲ್ ಮುಚ್ಚಿಬಿಡ್ತೀವಿ ಬೆಡ್ನ.
ಹಾಂ ಹಾಂ ಹಾಂ
ಸೊ ನೀರ್ ಹಾಕ್ಬಿಟ್ಟು ಬೆಡ್ ಮುಚ್ಚೋದ್ರಿಂದ ಒಳಗಡೆ ತೇವಾಂಶ ಇರುತ್ತೆ.
ತೇವಾಂಶ ಜಾಸ್ತಿ.
ಈ ಇದು ಗಿಡಕ್ಕೆ ಹಂಗೆ ಅಂದ್ರೆ ಜಸ್ಟ್ ಒಳಗಡೆ ಮಣ್ಣು ಹಿಂಗ್ ಹಸಿ ಇದ್ರೆ ಸಾಕು ಇದಕ್ಕೆ, ಹಿಂಗೆ ಇಷ್ಟು ಮಣ್ಣು ಹಸಿದ್ರೆ ಸಾಕು.
ಹಾಂ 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 ನಿಂದ್ರಪ್ ಇಲ್ಲ.
ಹಿಂಗ್ ನೀರ್ ಬಿಟ್ಟು ನೀರ್ ನಿಂದಿರ್ಬೇಕಂತ ಅವಶ್ಯಕತೆ ಇಲ್ಲ, ಬರೀ ಮಣ್ಣು ಹಸಿ ಇದ್ರೆ ಸಾಕು ಇದಕ್ಕೆ.
ಹಾಂ ಹಾಂ ಅದು ಮಲ್ಚಿಂಗ್ ಅಂತ ಬರ್ತದಲ್ಲ ಸರ್, ಮಲ್ಚಿಂಗ್ ಮಾಡಿದ್ರೆ?
ಮಲ್ಚಿಂಗ್ ಮಾಡಬಹುದು, ಬಟ್ ಅಷ್ಟೊಂದು ನಮ್ಗೆ ಖರ್ಚಿಂಗ್ ಅವಶ್ಯಕತೆ ಇಲ್ಲ.
ಹಾಂ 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 ಅಂದರೆ ಇದೇ ಥರ ನೀವು ತೊಗರಿ ಹೊಟ್ಟ ಇದ್ರಲ್ಲಿಂದ ಮಲ್ಚಿಂಗ್ ಮಾಡ್ಕೋತೀರ?
ಮಲ್ಚಿಂಗ್ ಮಲ್ಚಿಂಗ್ ಅದು ನ್ಯಾಚುರಲ್ ಆಗಿ ಮತ್ತು ಕೊಳತು ಗೊಬ್ಬರ ಆಗುತ್ತೆ, ಅದು ಇನ್ನೂ ಜಾಸ್ತಿ ಅಡ್ವಾಂಟೇಜ್ ಆಗುತ್ತೆ ಅದರಿಂದ ಅದು.
ಗೊಬ್ ಹಾಂ ಅಂದರೆ ಇದು ವರ್ಷದಾಗ ಒಂದು ಸಲ ಕಟಿಂಗ್ ಬರುತ್ತೇನು ಸರ್ ಇದು?
ಇಲ್ಲ ಸರ್, ಇದು ಕಟಿಂಗ್ ಹೆಂಗಂದ್ರೆ ಏಪ್ರಿಲ್ ಎಂಡಿಗೆ ಮೇ ಫಸ್ಟ್ ವೀಕಲ್ಲಿ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್.
ಸೊ ಜೂನ್ ಫಿಫ್ಟೀನ್ತ್ ಆದ್ಮೇಲೆ ಫ್ರೂಟ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. Almost September, October, November, October end November first ವೀಕ್ವರೆಗೂ fruits ಎಲ್ಲ ಇರುತ್ತೆ ಇದು.
ಅಂದರೆ ವರ್ಷಕ್ಕೆ ಒಂದು ಸಲ ಬರುತ್ತೆ,
ಅಂದ್ರೆ ಫೋರ್ ಫೋರ್ ಮಂತ್ಸ್ ಇರುತ್ತೆ ಕಂಟಿನ್ಯೂಸ್ ಆಗಿ.
ಕಂಟಿನ್ಯೂಸ್ ಆಗಿ ಇರುತ್ತೆ ಫೋರ್ ಮಂತ್.
ಹೌದು, ಫೋರ್ ಮಂತ್. ಒಂದ್ಸರಿ ಫ್ಲವರಿಂಗ್ ಬಂದು ಹಣ್ಣಾಗಿ ಕಟಾವಿಗೆ ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಡೇಸ್ ಬೇಕು.
ಹಾಂ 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 ಮತ್ತೆ ಸರ್ ಇದಕ್ಕೆ ಮೇಂಟೆನೆನ್ಸ್ ಅಂತಂದ್ರೆ ಮೇಂಟೆನೆನ್ಸ್ ಅಂತ ಪರಿ ಏನಿಲ್ಲ ಅಂತ ಅನ್ಲಿಕತ್ತೀರಿ?
ಸರ್ ಮೇಂಟೆನೆನ್ಸ್ ಇದೆ, ಇಲ್ಲ ಅಂತಲ್ಲ. ಬಹಳಷ್ಟು ಜನ ಹೇಳ್ತಾರೆ ಯೂಟ್ಯೂಬ್ ಅಲ್ಲಿ ಬರುತ್ತೆ, ನೋಡ್ತೀವಿ ನಾವು ವಿಡಿಯೋ, ಮೇಂಟೆನೆನ್ಸ್ ಇಲ್ಲ ಮೇಂಟೆನೆನ್ಸ್ ಇಲ್ಲ ಅಂತೇಳಿ.
ಹಾಂ
ಇತ್ತೀಚೆಗೆ ಹೆಂಗಾಗ್ತದೆ, ಮಳೆ ಜಾಸ್ತಿ ಆಗೋದ್ರಿಂದ ರೋಗಗಳು ಜಾಸ್ತಿ ಬರುತ್ತೆ.
ಹಾಂ ಸರ್.
ಗೊಬ್ಬರ ಹಾಕ್ಬೇಕಂದ್ರೆ ಹೊರಗಡೆ ತರ್ಬೇಕಂದ್ರೆ ಕಾಸ್ಟ್ಲಿ ಸಿಗುತ್ತೆ, ನಾವು ಮನೇಲಿ ಮಾಡ್ಕೋಬೇಕಾಗುತ್ತೆ.
ಹಾಂ
ಇವಾಗ ಸ್ಟಾರ್ಟಿಂಗ್ ನೋಡ್ರಿ, ಇನ್ವೆಸ್ಟ್ಮೆಂಟ್ ಕಾಸ್ಟ್ ನಮ್ಗೆ ಜಾಸ್ತಿ ಬಂದಿರುತ್ತೆ. ಇದು Sixteen M M rod ಇದೆ ಇದು.
ಹಾಂ sir. One one time investment.
First time investment sixteen M M rod ಹಾಕಿವಿ.
ಹಾಂ ಸರ್.
ಆ ಪೋಲು ನಮಗೆ ಒಂದಿಲ್ಲ ಅಂದ್ರೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಪೋಲ್ ಬಿದ್ದಿದೆ.
ಒಂದು ಪೋಲ್ ಸಿಕ್ಸ್.
ಒಳಗಡೆ ಆಟ್ ಎಮ್ ಎಮ್ ನಾಲ್ಕು ರಾಡ್ ಇದೆ. ಈಗ ನಾವು ಒಂದು ಕಾಲಮ್ ಕಟ್ಟಬೇಕಲ್ಲ, ಆ ರೀತಿ ಕಟ್ಟಿ ಮಾಡಿಸಿರೋದು ಅದು.
ಹಾಂ ನಾರ್ಮಲ್.
ಏನಾಗುತ್ತೆ, ಇದು ತುಂಬಾ ಜಾಸ್ತಿ ಬೆಳೆಯುತ್ತಾ ಇನ್ನ ತುಂಬಾ, ಇದು ಜಸ್ಟ್ ಒನ್ ಇಯರ್ ಕ್ರಾಪ್ ಇದು.
ಹಾಂ
ಮುಂದೆ ಹೆಂಗ್ ಬೆಳೆಯುತ್ತಂದ್ರೆ ಈ ಕಡೆಯಿಂದ ಆ ಕಡೆ ಹೋಗೋಕಲ್ಲ, ಗಾಳಿನೂ ಹೋಗಲ್ಲ, ಅಷ್ಟು ಫುಲ್ ಬೆಳೆಯುತ್ತೆ.
ಅಷ್ಟು ಫುಲ್ಲು. ಹಾಂ
ಆ ವೇಟ್ ತಡ್ಕೊಂಡಿಲ್ಲ ಅಂದ್ರೆ ಕಿತ್ತೋಗ್ಬಿಡುತ್ತೆ, ಆ ಮಾಡಿರೋದು ಪ್ರಯತ್ನ ಎಲ್ಲ ವ್ಯರ್ಥ ಆಗುತ್ತೆ.
ಹಾಂ ಹಾಂ ಹಾಂ
ಸೊ ಅದಕ್ಕೆ ನಾವು ಇನ್ವೆಸ್ಟ್ಮೆಂಟ್ ಸ್ಟಾರ್ಟಿಂಗ್ ಮಾಡ್ಲೇಬೇಕು.
ಹಾಂ ಸರ್.
ಇಲ್ಲ ಈಗ ಮಾರ್ಕೆಟಲ್ಲಿ ಸಿಗುತ್ತೆ ಒನ್ ಫಿಫ್ಟಿ ಟೂ ಹಂಡ್ರೆಡ್ ಎಲ್ಲ ಪೋಲ್ ಸಿಗುತ್ತೆ. ಒಂದು ಫೋರ್ ಟು ಫೈವ್ ಇಯರ್ಸ್ ಆದ್ಮೇಲೆ ಬಿದ್ದೋಗ್ಬಿಡುತ್ತೆ ಅದು, ಬಿಸಿಲಿಗೂ ಉದುರೋಗುತ್ತೆ.
ಬಿಸ್ಲಿಗೂ ಇದು ಆಗ್ಬಿಡ್ತದೆ ಸರ್, ಅದು ಉದುರೋಗ್ಬಿಡ್ತದೆ ಸರ್ ಅದು.
ಸೊ ಇದು ನಾವು ಮಾಡಿಸಿರೋದು ಇಬ್ಬರು ಎತ್ತರು ವೇಟ್ ಎತ್ತಕ್ಕಾಗಲ್ಲ, ಅಷ್ಟು ಹೆವಿ ವೇಟ್ ಇರೋದು.
ಹಾಂ ಒಂದು ಎಷ್ಟಕ್ಕೆ ಬಿದ್ದಿತ್ತು ಸರ್ ಅದು ಪೋಲ್?
ಸಿಕ್ಸ್ ಹಂಡ್ರೆಡ್ ರುಪೀಸ್ ಪೋಲು ಒಂದು ಪೋಲಿಗೆ.
ಒಂದು ಪೋಲ್ ವಿತ್ ರಿಂಗ್ ಹೇಳಿದ್ರೆ ಸರ್? ರಿಂಗ್ ಇಲ್ಲ, ಇಲ್ಲಿ ರಿಂಗ್ ಬಿಟ್ಟೆ ಪೋಲಿಗೆ ಎಷ್ಟು? ಸಿಕ್ಸ್ ಹಂಡ್ರೆಡ್.
ಇಲ್ಲ, ಫಸ್ಟ್ ಹೇಳಿದಾಗ ಸೆವೆನ್ ಹಂಡ್ರೆಡ್ ವಿತ್ ರಿಂಗ್ ಹೇಳಿದ್ವಿ, ಕ್ಯಾನ್ಸಲ್ ಆದಾಗ ಸಿಕ್ಸ್ ಹಂಡ್ರೆಡ್ ಪೋಲ್ ಕೊಟ್ಟು ಅವ್ನು ಬಂದು ಇನ್ಸ್ಟಾಲ್ಮೆಂಟ್ ಕೊಡ್ಬೇಕಿತ್ತಲ್ಲ, ಅಂದ್ರೆ ಡಿಗ್ ಮಾಡಿ ಅವನೇ ಫಿಕ್ಸ್ ಮಾಡಿ ಕೊಟ್ಟು ಹೋದ ಕೊನೆಗೆ.
ಹಾಂ ಸರ್. ಹಾಂ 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 ಅಂದರೆ ಈ ಟೋಟಲ್ ಒಂದು ಎಕರೆದಾಗ ಅದ ಅಂದಂಗೆ ಐತ್ರಿ ಅದು.
ಒಂದ್ ಎಕರೆ ಇದೆ ಸರ್. ಈ ತರ ಫ್ಲವರಿಂಗ್ ಬರುತ್ತೆ. ಸೊ ಇದು Flowering ಆಗಿ First ತುಂಬಾ ಚಿಕ್ಕದಿರುತ್ತೆ ರೆಡ್, ಅಲ್ಲಿಂದ ಹಿಡ್ಕೊಂಡು ಈ ತರ ಆಗಿ ಮುಂದೆ ದೊಡ್ಡದಾಗುತ್ತೆ.
ಹಾಂ sir. First stage first stage. ಹಾಂ ಸರ್. ಈ ಈ ಥರ ಆಗಿ.
ಇದು ಕಾಯಿ ಆಗುತ್ತೆ ಸರ್, ಇದು ಹೂ ಆಗುತ್ತೆ.
ಹಾಂ ಸರ್.
ಹೂ ಆದಾಗ ಕಟಾವ್ ಮಾಡ್ತೀವಿ. ಕಟಾವ್ ಮಾಡಿದಾಗ ಈ ರೀತಿ ಕಾಯಾಗಿ ಅದು ಫ್ಲವರ್ ಹಿಂದ್ಗಡೆನೆ ಸ್ಟಾರ್ಟ್ ಆಗುತ್ತೆ ಇದು.
ಅಂದರೆ ಲೇಬರ್ಗೆ ಹಚ್ಚಿ ನೀವು ಮತ್ತೆ ಕಟ್ಟಿಂಗ್ ಮಾಡಿಸ್ತೀರ ಅದಕ್ಕೆ?
ಲೇಬರಿಗೆ ಹಚ್ಚೋದಿಲ್ಲ ಸರ್, ಸ್ವತಃ ನಾನೇ ಮಾಡ್ತೀನಿ.
ಹಾಂ
ಇಲ್ಲಿವರೆಗೂ ಲೇಬರ್ ಹಚ್ಚೋದೇ ಇಲ್ಲ.
ಹಾಂ ಆ ಪ್ಲಾಂಟಿಂಗ್ ಮಾಡೋ ಮತ್ತಿಗೆ ಅಷ್ಟೇ ಯೂಸ್ ಮಾಡ್ಕೊಂಡಿದ್ದಾರೆ.
ಏನಾಗುತ್ತೆ, ಇದು ಮುಳ್ಳು ಚುಚ್ಚುತ್ತಲ್ಲ ಇದು, ಸೊ ಜಾಸ್ತಿ ದಿನ ಲೇಬರ್ ಬರೋದಿಲ್ಲ.
ಹೌದು ಹೌದು ಸರ್. ಬರಲ್ಲ. ಹಾಂ ಹಾಂ
ಎಷ್ಟೋ ಜನ ಬಂದು ಅರ್ಧ ಕೆಲ್ಸಕ್ಕೆ ಬಿಟ್ಟು ಹೋಗಿದವ್ರು ಇದ್ದಾರೆ. ಸೊ ಅದಕ್ಕೆ ನಾನೇ ಸ್ಯಾಟರ್ಡೇ ಸಂಡೇ ಮತ್ತೆ ಮಾರ್ನಿಂಗಲ್ಲೇ ನಾನು ಏನೇ ವರ್ಕ್ ಇದ್ರೂ ನಾನು ಹಾಲಿಡೇ ಟೈಮಲ್ಲೇ ವರ್ಕ್ ಇಟ್ಕೊಂತೀನಿ ಜಾಸ್ತಿ.
ಹಾಂ ರೀ. ಹಾಂ ಸರ್.
ಅದಕ್ಕೆ ಮನ್ಯಾಗ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡ್ತಾರೆ ತುಂಬ.
ಹಾಂ ಸರ್. ಹಾಂ ಸರ್.
ಸೊ ಅವರೆಲ್ಲ ಸಪೋರ್ಟ್ ಇಟ್ಕೊಂಡು ನಾವು ಮಾಡಿದ್ದು.
ಅಂದರೆ ಇದು ಕೃಷಿ ಹೊಂಡ ಮಾಡಿದ್ರಿ ಇದು?
ಹೌದು. ಇವಾಗ ನೋಡ್ರಿ, ಅದು ಚಿಕ್ಕ ಹೂ ಆಯ್ತಲ್ಲ, ಈ ರೀತಿ ಬೆಳೆಯುತ್ತೆ ಅದು ಬೆಳೆದ್ಮೇಲೆ.
ಹಾಂ ಸರ್. ಹಾಂ ಹಾಂ
ಇದು ಫ್ಲವರಿಂಗ್ ಆಗುತ್ತೆ ಮುಂದೆ.
ಹಾಂ
ಇದು ಇರುತ್ತಲ್ಲ, ಇದನ್ನೇ ಕಾಯಿ ಗ್ರೋತ್ ಆಗುತ್ತೆ. ಇದು ಬರುತ್ತಲ್ಲ,
ಮ್ಯಾಲ್ ಮ್ಯಾಲಿಂದ ಕಟ್ ಮಾಡ್ತೀರೇನು ಸರ್ ಅದು?
ಇಲ್ಲ, ಇದನ್ನು ಬೆಳೆದು ಹೋದ್ಮೇಲೆ ಈ ಪೋರ್ಷನ್ ಕಟ್ ಆಗುತ್ತೆ, ಇಲ್ಲಿಂದ ಈ ಪೋರ್ಷನ್ ಕಟ್ ಆಗುತ್ತೆ. ಫ್ಲವರಿಂಗ್ ಆದ್ಮೇಲೆ ವೈಟ್ ಇರುತ್ತೆ ಫಸ್ಟ್, ಆಮೇಲೆ ಎಲ್ಲೋ ಮೂಡಿ ಬರುತ್ತೆ.
ಹಾಂ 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 ಸರ್.
ಎಲ್ಲೋ ಮೂಡಿ ಬಂದಾಗ ಕಟ್ ಮಾಡ್ತೀವಿ, ಇದನ್ನೇ ಕನ್ವರ್ಟ್ ಆಗುತ್ತೆ.
ಹಾಂ ಹಾಂ
ಈ ಹೂ ಬರೋದಾದ್ರೂ ಈ ಮುಳ್ಳು ಇದೆಯಲ್ಲ, ಈ ಮುಳ್ಳು ಮಧ್ಯದಿಂದನೇ ಹೂ ಬರೋದು ಇದು.
ಹಾಂ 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 ಹಾಂ
ಇದು ಎಷ್ಟು ಇರುತ್ತಲ್ಲ ಅಷ್ಟು ಎಲ್ಲ ಹೂ ಬರುತ್ತೆ ಅದು.
ಅಂದರೆ ಈಗ ಫಸ್ಟ್ ಸಣ್ಣದು ಒಂದು ವರ್ಷದಿಂದ ಅಂತೇಳಿ ಇಷ್ಟು ಇದು ಆಗ್ಯದ.
ಹೌದು.
ಅಂದರೆ ಆಮೇಲೆ ನೀವು ಒಂದೊಂದು ಇದಕ್ಕೆ ಜಾಸ್ತಿ ಇಡಂಗಿಲ್ಲ ಹೇಳಿ ಅಂದಿರಲ್ಲ ನೀವು?
ಜಾಸ್ತಿ ಇಟ್ರೆ ಏನಾಗುತ್ತೆ, ವೇಟ್ ಕಮ್ಮಿ ಬರುತ್ತೆ, ಕಾಯಿ ಸೈಜ್ ಕಮ್ಮಿ ಬರುತ್ತೆ.
ವೇಟ್ ಕಡಿಮೆ ಆಗ. ಹಾಂ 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 ಹಾಂ
ಸೊ ಕಾಯಿ ಸೈಜ್ ಕಮ್ಮಿ ಬಂದಾಗ ಏನಾಗುತ್ತೆ, ಮಾರ್ಕೆಟಲ್ಲಿ ತುಂಬಾ ಕಮ್ಮಿ ರೇಟಿಗೆ ಹೋಗುತ್ತೆ.
ಕಮ್ಮಿ ರೇಟ್ ಕೇಳ್ತಾರೆ. ಹೌದು ಸರ್.
ಇವಾಗ ನೋಡ್ರಿ, ಇಲ್ಲಿ ಕಂಟಿನ್ಯೂಸ್ ಆಗಿ ಈ ತರ ಇದೆ. ನಾವೇನ್ ಮಾಡ್ತೀವಿ, ಇದನ್ನ ತೆಗೆದು ಕಟ್ ಮಾಡ್ತೀವಿ ಇದನ್ನ
ಒಂದು ಒಂದು ಹತ್ತು ಒಂದೇ ಇಡೋರು, ಒಂದೇ ಇಡೋದು.
ಒಂದ್ ಇಡೋದು.
ಹಾಂ
ಸೊ ಇನ್ನೇನಾಗುತ್ತೆ, ನಾವು ಫಸ್ಟ್ ಇಲ್ಲಿ ಗಿಡ ಇಲ್ಲಿ ಪ್ಲಾಂಟ್ ಮಾಡಿರ್ತೀವಲ್ಲ, ಇಲ್ಲಿಗೆ ಬಂದ್ಮೇಲೆ ನೋಡಿ
ಹಾಂ
ಇದನ್ನ ಈ ರೀತಿ ಕಟ್ ಮಾಡ್ತೀವಿ, ಕಟ್ ಮಾಡ್ತೀವಿ.
ಬ್ರಾಂಚಸ್ ಬ್ರಾಂಚಸ್ ಬಂದಿದೆ. ಹಾಂ ಸರ್. ಹಾಂ
ಕಟ್ ಮಾಡಿದ ಮೇಲೆ ಇದು ಫುಲ್ ಬ್ರಾಂಚಸ್ ಹೊಡೆಯುತ್ತೆ.
ಹಾಂ
ನಮಗೆ ಈ ಒಂದು ಗಿಡಕ್ಕೂ ಒಂದು ಅಥವಾ ಎರಡು ಫ್ಲವರಿಂಗ್ ತೆಗೆದ್ರು ಕೂಡ ಇದರಿಂದ ಮಲ್ಟಿಪಲ್ ಬ್ರಾಂಚಸ್ ಬಂದಿರುತ್ತೆ ಅಲ್ಲಿ.
ಹಾಂ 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 ಹಾಂ
ಸೊ ಈ ಗಿಡದಿಂದನೇ ಕಮ್ಸೆ ಕಮ್ ಅಂದ್ರೆ ಒಂದು ಗಿಡಕ್ಕೆ ಒಂದ್ ಸ್ವಲ್ಪ ಮೆಚುರಿಟಿ ಆದಾಗ ಆರಾಮಾಗಿ ಹತ್ತರಿಂದ ಹದಿನೈದು ಕೆಜಿ ಕಾಯಿ ತೆಗಿಬೋದು.
ಹಾಂ ಸರ್. ಈ ವರ್ಷ ಎಷ್ಟು ಎಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಸರ್ ಹೋದ ಸರ್ತಿಕಿನ ಈ ಸರ್ತಿ ಮತ್ತೆ?
ಇದು ಫಸ್ಟ್ ಇಯರ್ ಅಲ್ಲಿ ನಮ್ಗೆ ಬಂದಿರೋದು ಕ್ರಾಪು ಒಂದು around eighty thousand to one lakh ಬರ್ಬೋದು ನಮಗೆ.
ಹಾಂ ಹಾಂ ಹಾಂ
ಯಾಕಂದ್ರೆ ರೇಟ್ ತುಂಬಾ ಕಡಿಮೆ ಆಗಿದೆ ನಮ್ದು. ಹೆಂಗಂದ್ರೆ ಜಾಸ್ತಿ ಜನ ರೈತರು ಬೆಳೀತಾ ಇದಾರೆ ಇವಾಗ.
ಹೌದು ಹೌದು ಹೌದು
ಮತ್ತೆ ಸ್ಟಾರ್ಟಿಂಗ್ ಮಳೆ ಏನ್ ಬಂತಲ್ಲ ನಮ್ಮ ಹತ್ರ, ಆಲ್ ಓವರ್ the world ನಮ್ದು ಇಂಡಿಯಾದ ಜಾಸ್ತಿ ಎಲ್ಲಾ ಕಡೆ ಜಾಸ್ತಿ ಬಂದಿರೋದ್ರಿಂದ ಎಟ್ ಎ ಟೈಮ್ ಫ್ಲವರಿಂಗ್ ಆಗಿ ಎಲ್ಲರದು ಸ್ವಲ್ಪ ಚೆನ್ನಾಗಿ ಬಂದಿದೆ ಈಲ್ಡ್ ಈ ಸರಿ.
ಹಾಂ ಹಾಂ ಡಂಬಲ್ ಜಾಸ್ತಿ. ಹಾಂ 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 ಹಾಂ
ಸೊ ಹಂಗಾಗಿ ಸಪ್ಲೈ ಜಾಸ್ತಿ ಆದಾಗ ಆಟೋಮೆಟಿಕ್ ರೇಟ್ ಡೌನ್ ಆಗೇ ಆಗತ್ತೆ.
ಆಟೋಮೆಟಿಕ್ ರೇಟ್ ಡೌನ್ ಆಗ್ತದೆ. ಹಾಂ ಸರ್.
ಸೊ ಅದರಿಂದ ಸ್ವಲ್ಪ ರೇಟ್ ಕಮ್ಮಿ. ಇಲ್ಲಾಂದ್ರೆ ಯೂಶಲಿ ನೂರ ಐವತ್ತು ನೂರ ಮೂವತ್ತು ರೂಪಾಯಿ ಕೆಜಿ ಹೋಲ್ಸೇಲಲ್ಲೇ ಹೋಗುತ್ತೆ.
ಹಾಂ ಸರ್.
ಈ ಸತಿ ಅಪ್ ಟು ಸೆವೆಂಟಿ ರುಪೀಸ್ ವರೆಗೂ ಡೌನ್ ಆಗಿದೆ.
ಹಾಂ, ಒಂದು ಒಂದು ಗ- ಕಾಯಿನೇ ಒಂದು ಕಿಲೋ ಬರ್ಬೋದು ಅದು.
ಬರುತ್ತೆ ಸರ್. ನಾವು ಜಾಸ್ತಿ ಕಡಿಮೆ ಫ್ಲವರಿಂಗ್ ಈಗ ನಾನು ತೋರಿಸಲ್ಲ, ಫ್ಲವರಿಂಗ್ ಕಟ್ ಮಾಡಿದಾಗ ಇದಕ್ಕೆ ಒಂದೇ ಇಟ್ಟು ಒಂದೇ ಓಬಿಯಸ್ಲಿ ಕಾಯಿ ರೇಟ್ ಬಂದೇ ಬರುತ್ತೆ.
ಹಾಂ ಸರ್.
ಅದು ಮಿನಿಮಮ್ ಸೆವೆನ್ ಹಂಡ್ರೆಡ್ ಮೇಲೆ ಇರುತ್ತೆ.
ಅನ್ ಆಮೇಲೆ ರಾಸಾಯನಿಕ ಗೊಬ್ಬರ ಅಂದ್ರೆ ಒಟ್ಟೆ ಏನೂ ಯೂಸ್ ಮಾಡೋದೇ ಇಲ್ಲ ಇದಕ್ಕೆ.
ಮಾಡೋರು ಮಾಡ್ತಾರೆ ಸರ್, ನಾವು ಜಾಸ್ತಿ ಮಾಡಿಲ್ಲ.
ಹಾಂ, ಈಗ ಡಿ ಎ ಪಿ.
ಮೇನ್ ಅಂದ್ರೆ ಜಾಸ್ತಿ ನಾನು ಡಿ ಎ ಪಿ ಹಾಕಿಲ್ಲ, ಯೂರಿಯಾ ಹಾಕಿಲ್ಲ, ಏನೂ ಹಾಕಿಲ್ಲ.
ಹಾಂ ರೀ.
ಹ್ಮ್ ಇದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ ಬರುತ್ತೆ ಸಪ್ರೇಟ್ ಆಗಿ, ಅದನ್ನ ಹಾಕ್ತಿವಿ.
ಒಂದು ಹಾಂ ಸರ್. ಹಾಂ ಸರ್.
ಮತ್ತೆ ಇವು ಜೀವಾಮೃತ ಮಾಡಿ ಅಲ್ಲಿ ತೊಟ್ಟಿ ತೊಗೊಂಡು ಜೀವಾಮೃತ ಮಾಡ್ತೀವಿ, ಅದರಲ್ಲಿ ಜೀವಾಣುಗಳು ಬಿಡ್ತೀವಿ, ಅದನ್ನೇ ಹಾಕ್ತಿವಿ ರೆಗ್ಯುಲರ್ ಆಗಿ.
ಹಾಂ ಸರ್. ಹಾಂ ಸರ್.
ಇದಕ್ಕೋಸ್ಕರನೇ ಒಂದು ಜವಾರಿ ಆಕಳು ತಂದಿನಿ, ಇನ್ನೂ ನಾಳೆ ಒಂದು ತರಿಸ್ತಾ ಇದ್ದೀನಿ.
ಹಾಂ ಸರ್.
ಇದಕ್ಕೋಸ್ಕರ ಅಂತಾನೆ ತರಿಸಿರೋದು. ಗೊಬ್ಬರನು ಕೂಡ ಅದೇ ಹಾಕ್ತೀವಿ. ಸ್ಟಾರ್ಟಿಂಗ್ ಎರಡು ಟ್ರಿಪ್ ಗುಲ್ಬರ್ಗದಿಂದ ಜವಾರಿ ಆಕಳು ತಂದಿದೀವಿ. ಆಕಳ ಗೊಬ್ಬರ ತಂದು ಕುರಿದು ಗೊಬ್ಬರ ಮತ್ತೆ ನಾರ್ಮಲ್ ನಮ್ದು ತಿಪ್ಪಿ ಗೊಬ್ಬರ ಹಾಕಿ ಬೇವಿನ ಹಿಂಡಿ ಕಲ್ಸ್ಬಿಟ್ಟೆ ಪಾಕೆಟ್ ಅಲ್ಲಿ ಮಾಡಿದ್ವಿ.
ಹಾಂ ಹಾಂ ಹಾಂ
ಅದೇ ಉಳಿದು ತಂದು ಮತ್ತೆ ಇಲ್ಲಿ ಪ್ಲಾಂಟೇಶನ್ ಹಾಕೊಂಡ್ವಿ.
ಹಾಂ. ಇದು ಕೃಷಿ ಹೊಂಡ ಮಾಡಿರಿ.
ಕೃಷಿ ಹೊಂಡ ಸರ್ ನಾವೇ ಮಾಡ್ಕೊಂಡಿರೋದು, ಯಾವುದೇ ಸರ್ಕಾರ ಸಬ್ಸಿಡಿ ತೊಗೊಂಡಿಲ್ಲ, ಏನೂ ತೊಗೊಂಡಿಲ್ಲ.
ಎಷ್ಟು ಬೈ ಎಷ್ಟು ಅದ ಸರ್ ಇದು?
ಇದು forty five forty five forty five ಇದೆ ಸರ್. ಇದು
ಅಂದ್ರೆ ಬೋರಲ್ಲಿ ನೀರು ಇಲ್ಲಿ ಡಂಪ್ ಮಾಡ್ತೀರ?
ಡೈರೆಕ್ಟ್ ಆಗಿ ಅಲ್ಲಿ ಬೋರ್ ಇದೆ ಅಲ್ರಿ, ಅಲ್ಲಿಂದ ಡೈರೆಕ್ಟ್ ಡಂಪ್ ಆಗುತ್ತೆ.
ಹಾಂ ಸರ್. ಬೋರಲ್ಲಿ ಡಂಪ್ ಮಾಡಿ ಅಲ್ಲಿಂದ ಈ ಕಡೆ ನೀವು
ಅಲ್ಲಿಂದ ಮತ್ತೆ ಡ್ರಿಪ್ಪಿಗೆ ಕನೆಕ್ಟ್ ಇದೆ ಇದು.
ಟ್ರಿಪ್ ಹೋಗಾರ. ನಿಮ್ಮಲ್ಲಿ ಕರೆಂಟಿಂದ ಹೆಂಗೆ ಸರ್?
ಕರೆಂಟ್ ಸಪ್ಲೈ ಇದೆ ಸರ್, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲೇ ಪೋಲ್ ಇದೆ ಅಲ್ಲ, ಸೊ ಸಪ್ಲೈ ಪ್ರಾಬ್ಲಮ್ ಕರೆಂಟ್.
ಹಾಂ ಸರ್. ಇಲ್ಲ, ಹಳ್ಳಿ ಊರ್ದಾಗ ಇಂತಿಷ್ಟು ಟೈಮಿಗೆ ಅಂತ ಇರ್ತದಲ್ಲ,
ಹಾಂ, ನೈಟ್ ಯೂಶಲಿ ಬರುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆ ಬಂದರೆ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಇರುತ್ತೆ ಇರುತ್ತೆ.
ಅಲ್ಲಿ ತನಕ ಇರ್ತದೆ.
ಸೋಲಾರ್ ಕೂಡ ಹಾಕಿದೀವಿ, ವಿಸಿಟ್ ಸರ್ವೆ ಆಗಿ ಹೋಗಿದೆ.
ಹಾಂ ಸರ್.
ಸೊ ಇನ್ನೂ ಅದು ನೆಕ್ಸ್ಟ್ ಪ್ರೊಸೆಸ್ ಆಗಿ ಇನ್ನೂ ಬಂದಿಲ್ಲ
ಟೋಟಲ್ ನಿಮ್ಮದು ಪೂರಾ ಲ್ಯಾಂಡ್ ಎಷ್ಟು ಎಕರೆ ಇದೆ ಸರ್ ಅದು?
ಸರ್. ಟೋಟಲ್ ನಮ್ಮದು ಹದಿನೇಳು ಹದಿನೆಂಟು ಎಕರೆ ಇದೆ.
ಹಾಂ ಸರ್.
ಈ ಏರಿಯಾದಲ್ಲಿ ಹನ್ನೊಂದು ಎಕರೆ, ಇನ್ನೊಂದು ಬೇರೆ ರೋಡ್ ಇದೆ ಮುನೋಳಿ ರೋಡಿಗೆ.
ಹಾಂ ಹಾಂ ಹಾಂ.
ಸೊ ಅಲ್ಲಿ ಬಂದ್ಬಿಟ್ರೆ ಅಲ್ಲಿ ಒಂದು ಏಳು ಎಕರೆ ಇದೆ.
ಈಗ ಈ ಫಾರ್ಮ್ದಾಗ ಏನೇನು ಬೇರೆ ಬೇರೆ ಕೃಷಿ ಮಾಡ್ತೀರಿ ಸರ್ ಇದಕ್ಕೆ ಡ್ರ್ಯಾಗನ್ ಫ್ರೂಟ್ಸ್ ಬಿಟ್ಟು?
ಇಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಇದೆ, ತೊಗರಿ ಇದೆ, ಅಲ್ಲಿ ನೆಕ್ಸ್ಟ್ ಕೆಳಗಡೆ ಸೋಯಾಬೀನ್ ಇದೆ.
ಹಾಂ ಸರ್. ಹಾಂ ಸರ್.
ಅಲ್ಲಿ ಯಾಕೆ ತೊಗರಿ ನೀರು ಜಾಸ್ತಿ.
ಹಾಂ ಹಾಂ ಹಾಂ
ನಮ್ಮ ಗುಲ್ಬರ್ಗ ತೊಗರಿ ನಾಡೇನು ಕಾಣಿಸಲ್ಲ ಸರ್, ತೊಗರಿನೇ ನಾವು ಜಾಸ್ತಿ ಬೆಳೆಯೋದು.
ಹಾಂ, ತೊಗರಿ. ಹಾಂ
ಇಲ್ಲಿ ನೋಡ್ರಿ, ಇದು ಕಾಯಿ ಸೈಜ್ ನೋಡ್ರಿ ಹೆಂಗಿದೆ ಇದು.
ಈ ರೀತಿ ಕಾಯಿ ಸೈಜ್ ಬಂದ್ರೆ ರೇಟ್ ಜಾಸ್ತಿ ಬರುತ್ತೆ.
ಹಾಂ ಹಾಂ ಹಾಂ
ನಾರ್ಮಲ್ ಆ ರೀತಿ ಚಿಕ್ಕ ಕಾಯಿ ಬಂದ್ರೆ ರೇಟ್ ಕಡಿಮೆ ಬರುತ್ತೆ.
ಕಡಿಮೆ ಬರ್ತದೆ, ಹಾಂ.
ನೋಡ್ರಿ, ಮಳೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಹಂಗಿದೆ, ಚಿಕ್ಕಿ ರೋಗ ಬಂದಿದೆ.
ಹಾಂ, ಇದು ನೋಡ್ರಿ, ಹಾಂ. ಇದಕ್ಕೆಲ್ಲ ನಿಮ್ಮ ಸ್ಪ್ರೇ ಬರ್ತಾವ ಅಂದ್ರೆ?
ಸ್ಪ್ರೇ ಬರುತ್ತೆ.
ಹಾಂ ರೀ.
ಸ್ಪ್ರೇ ಬಂದ್ಮೇಲೆ ಇದು ಇಲ್ಲಿಗೆ ನಿಂತ್ಕೊಂಡಿರೋದು. ಇಲ್ಲಾಂದ್ರೆ ಸ್ಪ್ರೆಡ್ ಆಗಿ ಕಾಯಿ ಕೊಳ್ತೋಗುತ್ತೆ ಅದು.
ಕಾಯಿ ಪೂರಾ ಇದು ಆಗ್ತದೆ, ಹಾಂ ಹಾಂ.
ಅಷ್ಟಿಗೆ ಕೊಳ್ತೋಗ ಇಲ್ಲ ಅಂದ್ರೆ ನೆಕ್ಸ್ಟ್ ಲೆವೆಲ್ ಗ್ರೋತ್ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಇನ್ನೂ ತುಂಬಾ ಚಿಕ್ಕದು, ಇದಕ್ಕಿನ್ನ ದಪ್ಪ ದಪ್ಪ ಕಾಯಿಗಳು ಬರುತ್ತೆ ನಮ್ಮ ಹತ್ರ.
ಟೋಟಲ್ ಎಷ್ಟು ಪೋಲ್ ಅಂದವ್ರು ಸರ್?
ಇದು ಟೂ ಫಾರ್ಟಿ ಫೋಲ್ ಇದೆ, ಟ್ವೆಲ್ ಲೈನ್ಸ್ ಕೂತ್ಕೊಂಡಿದೆ. ಟೂ ಫಾರ್ಟಿ ಫೋಲ್ ಅಲ್ಲಿ ಅಂದ್ರೆ ನಮ್ಗೆ ಅಡ್ಜಸ್ಟ್ ಮಾಡ್ಕೊಂಡು ನಾವು ಆ ರೀತಿ ಮಾಡಿದ್ವಿ.
ಹನ್ನೆರಡು ಲೈನ್. ಹಾಂ ಸರ್. ಇದು ಹಾಂ ಸರ್.
ಇದು ತುಂಬಾ ಡೀಪ್ ಇತ್ತು ಇದು. ಹೋದ ವರ್ಷ ಮಳೆ ತುಂಬಾ ಜಾಸ್ತಿ ಇತ್ತಲ್ಲ, ಸೊ ಹಂಗಾಗಿ ಅದು ನಾವು ಇದು ಮೇಂಟೈನ್ ಮಾಡೋದ್ರಿಂದ ಏನಾಗುತ್ತೆ, ನೀರೆಲ್ಲ ಕೆಳಗಡೆ ಬರುತ್ತೆ.
ಮತ್ತು ಮತ್ತು ಮಣ್ಣು ಇದು ಆಗಿ ಹಾಂ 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 ಹಾಂ
ಆ ಬೆಡ್ ಹಸಿದ್ರೆ ಸಾಕು. ಸೊ ಆಮೇಲೆ ಮತ್ತೆ ನಾವು ಬೇರೆ ಕಡೆಯಿಂದ ಮಣ್ಣು ತಂದು ಲಿಫ್ಟ್ ಮಾಡ್ಕೊಂಡು ಇದನ್ನ ಲೆವೆಲ್ ಮಾಡ್ಕೊಂಡಿದ್ವಿ.
ಅಂದ್ರೆ ಇದು ಕಟ್ ಮಾಡಿದ್ರೆ ಒಳಗೆ ಪಿಂಕ್ ಅಂತ ಬರ್ತದೆ ಇದು.
ಹಾ, ಫುಲ್ ಪಿಂಕ್ ಬರುತ್ತೆ ಇಲ್ಲಿ ಒಂದು ಕಾಯಿ. ಈ ರೀತಿ ಹಣ್ಣಾಗಿರೋದು ಇದು.
ಈ ಥರ ಹಣ್ಣು ಇದು ಹಣ್ಣಾಗಿದ್ದದ ರೀ ಅದು. ಹಾಂ
ಮತ್ತೆ ಇದು ಕಾಯಿ ಸ್ವೀಟ್ನೆಸ್ ಬರುತ್ತೆ.
ಹಾಂ ಹಾಂ
ವೈಟ್ ವೆರೈಟಿ ಬರುತ್ತಲ್ಲ, ಅದು ಸ್ವಲ್ಪ ಸ್ವೀಟ್ನೆಸ್ ಇರೋದಿಲ್ಲ ಅದರಲ್ಲಿ.
ಹಾಂ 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 ಸರ್, ಇದು ಟೋಟಲ್ ಎಷ್ಟು ಈಗ ಇದು ಬಂದ ಸರ್ ಇನ್ವೆಸ್ಟ್ಮೆಂಟ್ ಅಂತಂದ್ರೆ?
ಸರ್, ನಂಗೆ ಇಲ್ಲಿವರೆಗೂ ಒಂದು ಅಂದಾಜಿನ ಪ್ರಕಾರ ಒಂದು ಏಳು ಲಕ್ಷ ಖರ್ಚು ಬಂದಿದೆ ಸರ್. ಅಗಿ ತರಕ್ಕೆ ಇಪ್ಪತ್ತು ರೂಪಾಯಿಗೆ ಒಂದು ಅಗಿ ಬಂದಿದೆ.
ಈಗ ಹಾಂ ಸರ್.
ಸೊ ಎರಡು ಎರಡು ಸಾವಿರದ ನಾಲ್ಕುನೂರು ಅಗಿ.
ಹಾಂ ಸರ್.
ಆಮೇಲೆ ಇದು ಬೆಡ್ ಪ್ರಿಪ್ರೇಷನ್ಗೆ ನಾವು ಜೆ ಸಿ ಪಿಯಿಂದ ಎಲ್ಲ ಮಾಡ್ಕೊಂಡು ಇದಕ್ಕೊಂದು ತರ್ಟಿ ತೌಸಂಡ್.
ಅಂದ್ರೆ ಇದು ಟ್ಯಾಕ್ಟ್ರಲಿಂದ ಇದು ಮಾಡ್ಸಿರ ಸರ್ ಇದು ಜಸ್ಟ್?
ಇಲ್ಲ ಸರ್, ಜೆ ಸಿ ಪಿಯಿಂದ ಫಸ್ಟ್ ಏನೋ ಅಗಿ ತಂದ್ಮೇಲೆ ಒಂದು ಪೋಲಿಗೆ ಇಲ್ಲಿ ನಾವು ಫಿಕ್ಸ್ ಮಾಡೋಕ್ಕೆ ಹಂಡ್ರೆಡ್ ರುಪೀಸ್ ಒಂದು ಪೋಲಿಗೆ ಫಿಕ್ಸ್ ಮಾಡೋಕ್ಕೆ.
ಹಾಂ ಹಾಂ ಸರ್. ಹಾಂ.
ಪೋಲ್ ಎಲ್ಲ ಫಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ನಾವು ಜೆ ಸಿ ಪಿಯಿಂದ ಇದು ಒಳಗಡೆ ಎಲ್ಲ ಈ ಥರ ಕ್ಲೀನ್ ಮಾಡ್ಕೊಂಡು ಇದು ಮಾಡ್ಕೊಂಡು ಬೆಡ್ ಹೈಟ್ ಮಾಡ್ಕೋಬೇಕಂದ್ರೆ ಅದಕ್ಕೊಂದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಬಂತು ಜೆ ಸಿ ಪಿ ವರ್ಕ್ ಬರೀ.
ಹಾಂ, ಜೆ ಸಿ ಬಿ ವರ್ಕಿಗೆ, ಹಾಂ ಸರ್.
ಆಮೇಲೆ ಲೇಬರ್ ಕಾಸ್ಟು, ಪ್ಲಾಂಟೇಶನ್ನು, ಮತ್ತೆ ಇದು ನಾನು ಆಗಲೇ ಹೇಳ್ದಲ್ಲ ನಿಮ್ಗೆ, ಇದು steel rod sixteen M M rod ಪೋಲಿಗೆ six hundred rupees ಒಂದು ಪೋಲಿಗೆ.
ಹಾಂ sir, steel rod plus ಆ ವೆಲ್ಡಿಂಗ್ ಪೂರಾ ಫಿಕ್ಸ್ ಮಾಡಿಸ್ಬಿಟ್ರ.
ವೆಲ್ಡಿಂಗು. ಮತ್ತೆ ಈ ನೋಡ್ರಿ, ಇಲ್ಲಿ ಎಂಗಲ್ ಪಟ್ಟಿ ಇದೆ, ಕ್ಲ್ಯಾಂಪ್ ಅದು ಲೋಡ್ ತಗೋಬೇಕಂತಂದ್ರೆ ಎಂಗಲ್ ಪಟ್ಟಿಯಿಂದ ಕ್ಲ್ಯಾಂಪ್ ಹಾಕಿದ್ವಿ.
ಹಾಂ ಸರ್. ಹಾಂ ಸರ್.
ಈ ಕಡೆ ದೊಡ್ಡದು, ಈ ಕಡೆ ಚಿಕ್ಕದು.
ಹಾಂ ಸರ್.
ಇದು ಎಂಗಲ್ ಪಟ್ಟಿ, ಇದು ಟೋಟಲಿ ಎಲ್ಲ. ಮತ್ತೆ ಇದು ನೋಡ್ರಿ, ಪ್ರತಿಯೊಂದು ಇದು ಹೈಟ್ ಆಗ್ಬೇಕಂದ್ರೆ ಇದು ಬಿದಿರಿನ ಇದು ತಂದ್ವಿ.
ಬಿದಿರಿನ ಕಟ್ಟಿಗೆ ತಂದಿರ, ಹಾಂ ಸರ್.
ಇದು ತರ್ಟಿ ಫೈವ್ ತೌಸಂಡ್ ಹೋಗಿದೆ ಇದಕ್ಕೆ.
ಹಾಂ ಸರ್.
ಸೊ ಇದಕ್ಕೆ ಮತ್ತೆ ಗೊಬ್ಬರ ಸ್ಟಾರ್ಟಿಂಗ್ ಎರಡು ಟ್ರಿಪ್ ಗೊಬ್ಬರ ಅಂತ ಹೇಳಿದ್ರೆ ಐವತ್ತು ಸಾವಿರ ಗೊಬ್ಬರ ಹೋಗಿದೆ.
ಪೂರಾ ಬೋದ್ ಮೇಲೆ ಹಿಂಗೆ ಹೆಂಗೆ ಇದು ಏರ್ಸಿರಲ್ಲ, ಅದ್ರ ಮೇಲೆಲ್ಲ ಫುಲ್ ಗೊಬ್ಬರ ತುಂಬಿಟ್ಟಿರ ಅಂದ್ರೆ.
ಗೊಬ್ಬರ ಅಂದ್ರೆ ಹೆಂಗ್ ಸರ್, ಇದು ಫಸ್ಟ್ ಏನ್ ಮಾಡಿರ್ತೀವಿ, ಇದು ಈ ಕಡೆ ಸರ್ಸ್ಕೊಂಡಿರ್ತೀವಿ ಈ ರೀತಿ, ಒಳಗೆ ಗೊಬ್ಬರ ತುಂಬಿ ಮೇಲ್ಗಡೆ ಮಣ್ಣು ಹಾಕಿ ಮುಚ್ಚಿರ್ತೀವಿ.
ಅದೇ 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 ಮಣ್ಣು ಹಾಕಿದ್ರ, ಹಾಂ ಸರ್, ಹಾಂ ಹಾಂ.
ಸೊ ನರ್ಸರಿ ಇದೆಲ್ಲ ಟೋಟಲಿ ಎಕ್ಸ್ ಎಕ್ಸ್ಪೆನ್ಸಸ್ ಇಲ್ಲಿವರೆಗೂ ಆಸ್ ಆಫ್ now ನಮ್ದು ಟೋಟಲಿ ಕಾಸ್ಟ್ ಬಂದು ಒಂದು ಸೆವೆನ್ ಲ್ಯಾಕ್ ವರೆಗೂ ಬಂದಿದೆ ಇದು.
ಸೆವೆನ್ ಲ್ಯಾಕ್ ವರೆಗೂ.
ಏನಕ್ಕೆ ಜಾಸ್ತಿ ಖರ್ಚು ಮಾಡಿದೀವಿ ಅಂದ್ರೆ ಇದು ಟ್ವೆಂಟಿ ಫೈವ್ ಪ್ಲಸ್ ಇಯರ್ ಬರುತ್ತೆ.
ಹಾಂ ಸರ್.
ಈಗ ಲೋ ಕ್ವಾಲಿಟಿ ಕಂಬನೂ ಸಿಗುತ್ತೆ. ಇದು ಈಗ ತುಂಬಾ ಜನ ಎಲ್ಲ ತಂತಿ ಹಾಕ್ತಾರೆ.
ತಂತಿ ಹಾಕ್ತಾರೆ, ಹಾಂ ಸರ್.
ಸೊ ಲೋಡ್ ಜಾಸ್ತಿ ಆದಂಗೆಲ್ಲ ಅದು ಕಂಬ ಏನಾರ ಮುರಿದೋಗ್ಬಿಟ್ರೆ ಅಲ್ಲಿವರೆಗೂ ಮಾಡಿದ್ದು ಪ್ರಯತ್ನ ವ್ಯರ್ಥ ಆಗುತ್ತೆ, ಮತ್ತೆ ಜೀರೋ ಇಂದ ಸ್ಟಾರ್ಟ್ ಮಾಡ್ಬೇಕು ನಾವು.
ಎಲ್ಲ ವೇಸ್ಟ್ ಆಗಿ, ಹಾಂ, ಎಲ್ಲ ಮತ್ತೆ ಮಾಡ್ಬೇಕಾಗ್ತದೆ.
ಸೊ ಇದು ನಮ್ದು ಸ್ಟ್ರಕ್ಚರ್.
ಆ ವೇಟ್ ಎಲ್ಲ ಅದ್ರ ಮೇಲೆ ಬಿದ್ದಿರ್ತದಲ್ಲ ಸರ್ ಇದು.
ಎಸ್, ಫುಲ್ ವೇಟ್ ಇದ್ರ ಮೇಲೆ ತಗೊಳ್ಳೋದು.
ಹಾಂ.
ಸೊ ಹಾಗಾಗಿ ಏನಾಗುತ್ತೆ, ವೇಟ್ ತಡ್ಕೊಂಡು next twenty five years life ಬರ್ಬೇಕಂದ್ರೆ ಇನ್ವೆಸ್ಟ್ಮೆಂಟ್ ಮಾಡ್ಲೇಬೇಕಾಗುತ್ತೆ.
life ಬರ. ಹೌದು ಸರ್.
ಇನ್ವೆಸ್ಟ್ಮೆಂಟ್ ತುಂಬಾ ಖರ್ಚಿದೆ ಅದಕ್ಕೆ.
ಹಾಂ ಸರ್.
ಟೆಂಪರರಿ ಇವಾಗ ತುಂಬಾ ಜನ ಮಾಡ್ತಾರೆ, ಟೂ ಹಂಡ್ರೆಡ್ ರುಪೀಸ್ ಪೋಲ್ ತರ್ತಾರೆ, ತಂತಿ ಎಳೆದು ಮಾಡ್ತಾರೆ.
ಹಾಂ ಸರ್.
ಆ ತಂತಿ ವರ್ಷ ವರ್ಷ ಜಗ್ ಟೈಟ್ ಮಾಡ್ಕೋಬೇಕು ಅದು, ಇಲ್ಲಾಂದ್ರೆ ಬಿದ್ದೋಗುತ್ತೆ.
ಹೌದು ಹೌದು ಹೌದು.
ಸೊ ಒಂದು ಸೆವೆನ್ ಲ್ಯಾಕ್ಸ್ ವರೆಗೂ ಖರ್ಚು ಬಂದಿದೆ ನಮ್ಗೆ ಇಲ್ಲಿವರೆಗೆ.
ಈಗ ಅಂದ್ರೆ ಇಯರ್ಲಿ ಇಯರ್ಲಿ ಈಗ ನಿಮ್ದುನು ಮ ಇದ್ರ ಜಾಸ್ತಿ ಆಗ್ತದ ಸರ್ ಈಗ. ಇಳ್ನು ಇಳುವರಿ ಜಾಸ್ತಿ ಬರ್ತದ, ಇನ್ಕಮ್ ಜಾಸ್ತಿ ಆಗ್ತದೆ.
ಇನ್ಕಮ್ ಜಾಸ್ತಿ ಆಗಿದೆ. ಇದು ಹೆಂಗಿದೆ ನಮಗೆ, ಫಸ್ಟ್ ತ್ರೀ ಇಯರ್ಸ್ ಒಳಗೆ ನಮ್ದು ಇನ್ವೆಸ್ಟ್ಮೆಂಟ್ ರಿಟರ್ನ್ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ.
ಫಸ್ಟ್ ಇಯರ್ ಸ್ವಲ್ಪ ಕಡಿಮೆ, ನೆಕ್ಸ್ಟ್ ಇಯರ್ ಹೆಂಗಾಗುತ್ತೆ, ಇದೆಲ್ಲದಕ್ಕೂ ಇವು ಇನ್ನೂ ಪ್ಲಾಂಟ್ ಇದು ಇದು ಗ್ರೋ ಆಗ್ತಾ ಇದೆ ನೋಡಿ ಇದು.
ಹಾಂ. ಹೌದು.
ಸೊ ಇದಕ್ಕೆಲ್ಲದಕ್ಕೂ ಬರುತ್ತೆ. ಅವಾಗ ನಾವು ಲಿಮಿಟೆಡ್ ಆಗಿ ಇಡ್ತೀವಿ, ಒಂದ್ ಮೂರು ಇದಕ್ಕೆ, ಒಂದ್ ಮೂರು ಈ ತರ.
ಹಾಂ ಹಾಂ.
ಸೊ ಇಲ್ಲಿ ಈ ತರ ಇರುತ್ತಲ್ಲ, ಸೊ ಒಂದೇ ಗಿಡದಿಂದ ಇದು ಬಂದಿರೋದಲ್ಲ ಇದು.
ಹಾಂ ಸರ್. ಹಾಂ ಸರ್.
ಸೊ ಇದಕ್ಕೆ ಈ ತರ ಇಡೋದ್ರಿಂದ ಅಟ್ಲೀಸ್ಟ್ ಒಂದು ಗಿಡದಿಂದ ಒಂದು ಐವತ್ತು ಕೆಜಿವರೆಗೂ ಥರ್ಡ್ ಇಯರ್ ಇಂದ ಬರುತ್ತೆ.
ಹಾಂ sir.
So third year complete investment return ಬರುತ್ತೆ. ಫೋರ್ತ್ ಇಯರ್
ಮಿನಿಮಮ್ ರೇಟ್ ಕಡಿಮೆ ಕಡಿಮೆ ಇದು ಅಂತಂದ್ರು ಒಂದು ಐವತ್ತು ರೂಪಾಯಲ್ಲಿ ನಿಮ್ಗೆ ಹೋದ್ರುನು
ಸರ್ ಐವತ್ತು ರೂಪಾಯಿ ಹೋದ್ರೂ ಕೂಡ ಲಾಸ್ ಇಲ್ಲ ರೈತರಿಗೆ.
ಲಾಸ್ ಇಲ್ಲ. ಹಾಂ.
ರೈತರು ಹೋಲ್ಸೇಲ್ ಅಲ್ಲಿ ಐವತ್ತು ರೂಪಾಯಿ ಕೆಜಿ ಹೋದ್ರೂ ಲಾಸ್ ಇಲ್ಲ.
ಲಾಸ್ ಇಲ್ಲ, ಹಾಂ.
ಯಾಕಂದ್ರೆ ಫಸ್ಟ್ ತ್ರೀ ಇಯರ್ಸ್ ನಮಗೆ ಸ್ವಲ್ಪ ರಿಕವರ್ ಆಗೋವರೆಗೂ, ಫೋರ್ತ್ ಇಯರ್ ಅನ್ವರ್ಡ್ಸ್ ಒಂದು, ಯಾಕಂದ್ರೆ ನಂಬರ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ.
ಹಾಂ ಸರ್.
ನಾವು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಒಂದು ಐದರಿಂದ ಆರು ಟನ್ ಮಾಲ್ ತೆಗಿಬೋದು ಒಂದು ಎಕರೆನಲ್ಲಿ.
ಹಾಂ, ಒಂದು ಎಕರೆನಲ್ಲಿ.
ಹ್ಮ್ ಸೊ ಆರು ಟನ್ ಹಿಡ್ಕೊಂಡ್ರು ಐವತ್ತು ರೂಪಾಯಿ ಕೆಜಿ ಹಿಡ್ಕೊಂಡ್ರು ಒಂದು ಆರು ಲಕ್ಷ ಬಂತು. ಸೊ ನೆಕ್ಸ್ಟ್ ಇಯರ್ ಖರ್ಚು ನಮ್ಗೆ ಹಬ್ಬ ಅಂದ್ರೆ ಒಂದು ಒಂದೂವರೆ ಲಕ್ಷ ಖರ್ಚು ಬರೋದು ಅಷ್ಟೇ.
ಹಾಂ.
ಮ್ಯಾಕ್ಸಿಮಮ್ ನಾವು ಜಾಸ್ತಿ ಗೊಬ್ಬರ ಹಾಕಿವಿ ಅಂದ್ರೆ ಒಂದು ಲಕ್ಷ ಖರ್ಚಾದ್ರೆ ಒಂದು ನಾಲ್ಕರಿಂದ ಐದು ಲಕ್ಷ ಪ್ರಾಫಿಟ್.
ಹಾಂ ಹಾಂ. ಐದು ಲಕ್ಷ ಪ್ರಾಫಿಟ್. ಅಂದ್ರೆ ಬೇರೆ ಬೇರೆ ಕಂಪೇರ್ ಮಾಡಿದ್ರೆ ನಿಮ್ಗೆ ಹೆಂಗೆ ಅನಿಸ್ತದೆ ಸರ್ ಇದು?
ಸರ್ ಹೆಂಗಿದೆ, ನಾ ನಾವು ತಂದೆಯವ್ರು ಹಿಡ್ಕೊಂಡಾದ್ರೂ ಏನಾಗುತ್ತೀವಿ, ಯೂಶಲಿ ನಾವು ಟ್ರೆಡಿಷನಲ್ ಮೆಥಡಲ್ಲೇ ಮಾಡ್ತಾ ಇದೀವಿ.
ರೈತರಿಗೆ ಏನು ಹೇಳಿಕೆ ಇದು ಮಾಡ್ತೀರಿ? ಹಾಂ.
ಸ್ವಲ್ಪ ಇವು ನಾವು ಫ್ರೂಟ್ಸ್ ಕಡೆಗೆ ಡೈವರ್ಟ್ ಮಾಡೋ, ಕಮರ್ಷಿಯಲ್ ಕ್ರಾಪ್ ಕಡೆಗೆ ಡೈವರ್ಟ್ ಮಾಡೋದ್ರಿಂದ ಏನಾಗುತ್ತೆ, ಇನ್ಕಮ್ ಜಾಸ್ತಿ ಆಗುತ್ತೆ.
ಹಾಂ ಸರ್.
ಹತ್ತು ಎಕರೆ ಇಪ್ಪತ್ತು ಎಕರೆನೂ ಮಾಡೋಕ್ಕಾಗಲ್ಲ, ಒಂದೊಂದು ಎಕರೆ ಬ್ರಾಂಚ್ ಮಾಡ್ಕೊಂತ ಹೋಗಿ.
ಆಗಲ್ಲ ಆಗಲ್ಲ. ಹಾಂ ಸರ್.
ಸೊ ಡೆಫಿನೆಟ್ಲಿ ಆ ರೈತರು ಆ ಬಡತನ ರೇಖೆಯಿಂದ ಮೇಲೆ ಬರಬಹುದು ಹಂಡ್ರೆಡ್ ಪರ್ಸೆಂಟ್ ಅದು.
ಹಾಂ ಸರ್.
ಬಟ್ ಡೆಡಿಕೇಶನ್ ಬೇಕು, ತುಂಬಾ ತುಂಬಾ ಡೆಡಿಕೇಶನ್ ಬೇಕು
ಈಗ ನೀವು ಬಿ ಬಿಜಾಪುರ ಅಲ್ಲೇ ಎಲ್ಲ ನೋಡ್ಕೊಂಡ್ ಬಂದ್ರಿ, ಆ ಕಡೆ ಎಲ್ಲ ದ್ರಾಕ್ಷಿ ಅದು ಅದು ಮಾಡೋದ್ ಬಿಟ್ಟು ಇದಕ್ಕೆ ಬಂದ್ರಲ್ಲ ಅಂತ.
ಸರ್. ನಮ್ಮ ಸೈಡ್ ಹೆಂಗಿದೆ, ದ್ರಾಕ್ಷಿ ತುಂಬಾ ಖರ್ಚಿದೆ. ಮತ್ತು ದ್ರಾಕ್ಷಿ ಹೆಂಗಿದೆ, ಪ್ಯೂರ್ ಕೆಮಿಕಲ್ ಅಲ್ಲಿ ತೆಗಿಬೇಕು ಅದು, ಹಂಡ್ರೆಡ್ ಪರ್ಸೆಂಟ್ ಕೆಮಿಕಲ್ ಬೆಳೆನೇ ಅದು.
ಕೆಮಿಕಲ್. ಹೌದು ಹೌದು. ಹಾಂ ಸರ್.
ಈಗ ನಾನು ಇದು ಮಾಡ್ಬೇಕಂದ್ರೆ ನನ್ಗೆ ಅವಾಗಿಂದ ತಲೆಯಲ್ಲಿ ಐಡಿಯಾ ಇತ್ತು, ನನಗೂ ಜಾಬ್ ಮಾಡ್ತಾ ಏನಾರ ಒಂದು ಸೈಡಿಗೆ ಬೇಕು, ಸೈಡಿಗೆ ಸೆಟ್ ಅಂದ್ರೆ ಮುಂದೆ ಫ್ಯೂಚರ್ ಲೈಫಲ್ಲಿ ಜಾಬ್ ಕಾರ್ಪೊರೇಟ್ ಅಷ್ಟು ಇದು ಆಗಲ್ಲ.
ಹಾಂ. ಫ್ಯೂಚರ್. ಹೌದು.
ಸೊ ಹೆಂಗಾನ ಮಾಡಿ ಅಗ್ರಿಕಲ್ಚರ್ ಸೆಟ್ ಆಗ್ಬೇಕಂದ್ರೆ ನಾನು ಮೊದ್ಲಿಂದನೂ ಪ್ಲಾನ್ ಇತ್ತು. ನಾನು ಜಾಬಿಗೆ ಹೋಗಿದ್ದ ಮುಂಚೆನೂ ಅಗ್ರಿಕಲ್ಚರ್ ಜಾಬ್ ಮಾಡೇ ಹೋಗಿದ್ದು ನಾನು.
ಹಾಂ ಹಾಂ.
ಎಜುಕೇಶನ್ ಟೈಮಲ್ಲಿ ಇದ್ದಾಗನೂ ಅಗ್ರಿಕಲ್ಚರ್ ಮಾಡ್ತಾ ಇದ್ದೆ.
ಅಗ್ರಿ. ಹಾಂ ಹಾಂ.
ಸೊ ಅದೇ ಹೆಂಗೆ ಬೆಳೆದಾಗ ನಮ್ಮ ಸುರ್ಪುರಲ್ಲಿ ಕಸ್ಟಮರ್ ಜೊತೆ ಮಾತಾಡಿದಾಗ ಅಲ್ಲಿ ಹೋಗಿ ವಿಸಿಟ್ ಮಾಡಿದೆ. ಅಲ್ಲಿ ಮತ್ತೆ ಕೊನೆಗೆ ಡಿಸೈಡ್ ಮಾಡಿದ್ದು ಇದನ್ನೇ.
ಹಾಂ.
ಮತ್ತೆ ನೆಕ್ಸ್ಟ್ ಇನ್ನೂ ಪ್ಲಾನ್ ಇದೆ ನಮ್ದು ಕೂಡ.
ಹಾಂ ಸರ್.
ಸೊ ಇದು ಇನಿಷಿಯಲ್ ಬಿಗಿನಿಂಗ್ ಅಷ್ಟೇ ಇದು.
ಠೀಕ್. ಹಾಂ ಸರ್.
ಸೊ ನಾನು ಕಂಪ್ಲೀಟ್ ಆಗಿ ಅಗ್ರಿಕಲ್ಚರಿಗೆ ಫೀಲ್ಡಿಗೆ ಬರ್ಬೇಕಂತ ನಂದು ಪ್ಲಾನ್ ಇನ್ನೊಂದು ಫೈವ್ ಇಯರ್ಸ್ ಅಲ್ಲಿ.
ಫೋಕಸ್ ಮಾಡ್ಬೇಕು. ಹಾಂ. ಹಾಂ ಸರ್.
ಸೊ ಈ ಕಂಪ್ಲೀಟ್ ಅಗ್ರಿಕಲ್ಚರ್ ಫೀಲ್ಡಿಗೆ ಬರ್ತೀನಿ ನಾನು.
ಅಂದ್ರೆ ರೈತರಿಗೆ ಹೇಳೋದು ಏನಂತೀರಿ ನೀವು? ಡ್ರ್ಯಾಗನ್ ಫ್ರೂಟ್ ಮಾಡಿದ್ರೆ ಮುಂದೆ
ಸರ್ ಹಂಡ್ರೆಡ್ ಪರ್ಸೆಂಟ್ ಇದೆ, ಬಟ್ ಅದೇ ಹೇಳ್ದಲ್ಲ, ಫಸ್ಟ್ ನೀವು ಕಾಸ್ಟಿಂಗ್ ರೆಡಿ ಇರಬೇಕು, ಒಂದು ಪೇಷನ್ಸ್ ಬೇಕಿಲ್ಲಿ.
ಫ್ಯೂಚರ್
ನಮ್ಮ ರೈತರ ಹತ್ರ ಪೇಷನ್ಸ್ ತುಂಬಾ ಕಡಿಮೆ ಇರುತ್ತೆ.
ಪೇಷನ್ಸ್ ಬೇಕು.
ಇದು ಇಮಿಡಿಯೇಟ್ ರಿಸಲ್ಟ್ ಬರಲ್ಲ,
ಒಮ್ಮಿಲ್ಗೆ ಹಾಕ್ಬೇಕು, ಒಮ್ಮಿಲೆ ಜಾಸ್ತಿ ಗೊಬ್ಬರ ಒಗಿಬೇಕು, ಒಮ್ಮಿಲ್ಗೆನೆ ರೊಕ್ಕ ಬಂದ್ಬಿಡ್ಬೇಕಂತ ಎಲ್ಲರ ತಲೆಯಾಗ.
ಬರಲ್ಲ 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 ಆಗಲ್ಲ. ಪೇಷನ್ಸ್ ತುಂಬಾ ಮುಖ್ಯ ಸರ್. ನೀವು ತ್ರೀ ಇಯರ್ಸ್ ವರೆಗೂ ನೀವು ಇನ್ಕಮ್ ರಿಟರ್ನ್ ಆಗಲ್ಲ, ಅಷ್ಟು ಪೇಷನ್ಸ್ ಇರಬೇಕು.
ಹಾಂ ಸರ್.
ನೀವು ಸಾಲ ಸೂಲ ತಂದು ಮಾಡ್ತಿದ್ರೆ ಮಾಡಕ್ ಹೋಗ್ಬೇಡ್ರಿ.
ಹಾಂ ಸರ್.
ಸ್ವಂತ ದುಡ್ಡಿದೆ, ಪೇಷನ್ಸ್ ಇದೆ, ಮನೆಯವ್ರು ದುಡಿಯೋರು ಇದ್ರಿ.
ಹಾಂ ಸರ್.
ಈಗ ನೋಡ್ರಿ, ನನ್ನ ಕುಟುಂಬ, ನಮ್ಮ ಫಾದರ್ ಮದರ್ ವಯಸ್ಸಾಗಿದೆ ಅಂದ್ರೆ ಅವರು ಬಂದು ಕೆಲಸ ಮಾಡ್ತಾರೆ, ನನ್ನ ವೈಫ್ ಬರ್ತಾರೆ, ನನ್ನ ನಡು ಮಕ್ಕಳು ಬಂದು ಕೆಲಸ ಮಾಡ್ತಾರೆ.
ಬ ಹಾಂ. ಹಾಂ ಸರ್.
ಇಲ್ಲಾಂದ್ರೆ ನಾವು ಹೊರಗಡೆ ಲೇಬರ್ ಹಚ್ತೀವಿ ಎಲ್ಲದಕ್ಕೂ ಅಂದ್ರೂ ಆಗಂಗಿಲ್ಲ.
ಆಗಂಗಿಲ್ಲ, ಆಗಂಗಿಲ್ಲ ಸರ್.
ಇವಾಗ ಲೇಬರ್ ನಾನ್ನೂರು ರೂಪಾಯಿ ಲೇಬರ್ ಇದೆ, ಹನ್ನೊಂದು ಗಂಟೆಗೆ ಸಿಗಲ್ಲ.
ಬೇಕಂದ್ರೂ ಸಿಗಂಗಿಲ್ಲ ಸರ್.
ಹನ್ನೊಂದು ಗಂಟೆಗೆ ಬರ್ತಾರೆ, ಐದು ನಾಲ್ಕು ಐದು ಗಂಟೆಗೆ ಕರೆಕ್ಟಾಗಿ ಎದ್ದೇಳ್ತಾರೆ.
ರೈಟ್. ಅದು ಮತ್ತೆ ಮಧ್ಯಾಹ್ನ ಒಂದು ತಾಸು ರೆಸ್ಟ್ ಬೇಕು ಅವರಿಗೆ, ಊಟ ಅದು ಅಂತ ಹೇಳಿ.
ಸೊ ಖರ್ಚು ತುಂಬ ಇದೆ ಸರ್, ಮಾಡಬಹುದು, ಮಾಡೋಕ್ಕಿಲ್ಲ ಅಂತಲ್ಲ.
ಹಾಂ.
ನೀವು ಫ್ಯಾಮಿಲಿ ಮೆಂಬರ್ ದುಡಿತೀರಿ ಅಂದರೆ ಸೊ ಮಾಡಬಹುದು ಅಷ್ಟೇ.
ಹಾಂ ಸರ್.
ಸ್ಟಾರ್ಟಿಂಗ್ ಒನ್ ಎಕರಿಂದ ಸ್ಟಾರ್ಟ್ ಮಾಡಿ. ಒಮ್ಮೆ ಇದೇನೋ ಹತ್ರ ಅಂದ್ರೆ ಜಾಸ್ತಿನೂ ಮಾಡೋದಲ್ಲ. ದುಡ್ಡು ಇದ್ರೂ ಕೂಡ ಮಾಡಬೇಡ್ರಿ.
ಹ್ಮ್.
ಫಸ್ಟ್ ನಮ್ಗೆ ಸಪೋರ್ಟ್ ಇದೇನ ಇಲ್ಲ, ರೆಸ್ಪಾನ್ಸ್ ಹೆಂಗ್ ಬರುತ್ತೆ ಇದು ನೋಡ್ಬಿಟ್ಟು ಮಾಡೋದ್ರಿಂದ ಏನು ಲಾಸ್ ಇಲ್ಲ ಸರ್, ಮಾಡಬಹುದು.
ಹ್ಮ್. ಈಗ ನೀವು ಈಗ ನಾವು ಬೇರೆದವ್ರು ಯಾರೇ ಬಂದಿದ್ದು ಇದಕ್ಕೆ ತೊಗೊಂಡು ಹೋಗಿ ನಾವು ಮತ್ತೆ ನರ್ಸರಿ ರೆಡಿ ಮಾಡ್ಕೋಬೋದಲ್ಲ ಸರ್ ಅದಕ್ಕೆ?
ಹಾಂ ಸರ್, ಇಲ್ಲಿ ಏನಿದೆ ಇದನ್ನು ಒಂದು ನನಗೂ ಸ್ಟಾರ್ಟಿಂಗ್ ಇದೇ ತರ ಅನ್ಕೋತಾ ಇದ್ದೆ. ಬಟ್ ಪ್ರಾಬ್ಲಮ್ ಏನಂತಂದ್ರೆ ತುಂಬಾ ಜನ ಈಗ ಏನ್ ಮಾರಾಟ ಮಾಡ್ತಾರಲ್ಲ, ಬಹಳ ಮೋಸ ಮಾಡ್ತಾರೆ.
ಹಾಂ ಸರ್. ಹಾಂ.
ಹೈದರಾಬಾದ್ ಕೆಲವೊಂದು ನರ್ಸರಿಗಳಿದೆ, ಎಪ್ಪತ್ತು ರೂಪಾಯಿ ಒಂದ್ ಅಗಿ ಕೊಡ್ತಾರೆ ಸರ್ ಅವರು.
ಹಾಂ. ಹಾಂ.
ಅವರು ಡೆವಲಪ್ ಮಾಡಿರುತ್ತೆ ಎಪ್ಪತ್ತು ರೂಪಾಯಿ ಒಂದ್ ಅಗಿ. ಇಲ್ಲಿ ಏನಾಗುತ್ತೆ, ನಾವು ತಂದ ಮೇಲೆ ಏನ್ ಪ್ಲಾಂಟೇಶನ್ ಮಾಡ್ತೀವಲ್ಲ, ಲಿಮಿಟೆಡ್ ಆಗಿ ವಾಟರ್ ಕೊಡ್ಬೇಕು ಅದಕ್ಕೆ.
ಹಾಂ ಸರ್. ಹಾಂ ಹಾಂ.
ಬಹಳ ಲಿಮಿಟೆಡ್ ಆಗಿ ವಾಟರ್ ಕೊಡ್ಬೇಕು.
ಹಾಂ.
ಜಾಸ್ತಿ ಗ್ರೋತ್ ಆಗ್ಲಿಂದ ನೀರ್ ಹಾಕಿದ್ರೆ ಕೊಳ್ತೋಗ್ಬಿಡುತ್ತೆ, ಬೆಳೆಯೋದೇ ಇಲ್ಲ.
ಹಾಂ ಹಾಂ ಹಾಂ. ಹಾಂ ಹಾಂ.
ಇಲ್ಲಿನೂ ನಾವು ತರಬೇಕಂದ್ರೆ ಅಟ್ಲೀಸ್ಟ್ ನಮ್ಮ ಹತ್ರ ಎರಡು ಕಾಯಿನಾರ ಬಂದಿರಬಹುದು.
ಹಾಂ ಹಾಂ ಹಾಂ.
ಎರಡನೇ ವರ್ಷದ ಕಾಯಿ ಬಂದಿತ್ತಂದ್ರೆ ನಾವು ಸ್ಟೆಮ್ ಇದನ್ನ ನಾವು ಯಾವ ರೀತಿ ಸೆಲೆಕ್ಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಸರ್. ಹಾಂ ಹಾಂ ಹಾಂ.
ಈಗ ಆಲ್ರೆಡಿ ಇದಕ್ಕೆ ಕಾಯಿ ಬಂದಿದೆ, ಇದನ್ನ ನಾನು ಕಟ್ ಮಾಡಿ ಹಚ್ಚಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಇಯರ್ ಬರುತ್ತೆ, ಲಾಸ್ ಆಗಲ್ಲ ಅವರಿಗೆ.
ಹಾಂ. ಬರುತ್ತೆ. ಹಾಂ ಹಾಂ. ಹಾಂ ಹಾಂ ಹಾಂ.
ಈ ಇದು ಕಾಯಿಗೆ ಬಂದೇ ಇಲ್ಲ, ಜಸ್ಟ್ ಇನ್ನು ಈ ತರ ಎಳೆ ಎಳೆ ಗಿಡ ಇರುತ್ತೆ ಅಂತ ಇಟ್ಕೊಡ್ರಿ.
ಹಾಂ. ಅದು ಅದು ಹಚ್ಕೊಂಡ್ರೆ ಅದು ಲಾಸ್ ಅದ.
ಹಾ, ಬರೋದಿಲ್ಲ. ಇಲ್ಲಿ ನಿಮಗೆ ಇದು ಗೊತ್ತಾಗುತ್ತೆ ನೋಡ್ರಿ, ಇದಕ್ಕೆ ಗ್ರೀನ್, ಇದು ಫುಲ್ ಗ್ರೀನ್ ಇದೆ, ಇದು ಸ್ವಲ್ಪ ಕಲರ್ ಇಲ್ಲ ಇದಕ್ಕಿನ್ನ, ಇದಕ್ಕೆ ಕಂಪೇರ್ ಮಾಡ್ರಿ.
ಹಾಂ. ಹೌದು. ಹಾಂ.
ಸೊ ಇದು ಫುಲ್ ಹೆಲ್ದಿ ಇದೆ ಇದು, ಇದರಿಂದ ಹಂಡ್ರೆಡ್ ಪರ್ಸೆಂಟ್ ಗ್ರೋತ್ ಆಗುತ್ತೆ, ಬರುತ್ತೆ ಅವರಿಗೆ.
ಹೌದು. ಗ್ರೋತ್. ಹಾಂ ಸರ್. ಅದೇ ಈ ಈ ಸ್ಟಮ್ ಈ ಸ್ಟಮ್ ಎಲ್ಲ ಕಂಪೇರ್ ಮಾಡಿದ್ರೆ ಇದೇ ಥರ ಇದೆ ಸರ್.
ಹಾ ಹೌದು.
ಅದೇ ನೀವು ಏ ಹಾಂ.
ಈಗ ಇದು ನೋಡ್ರಿ, ಇದು ಇನ್ನ ಇನ್ನ ಗ್ರೋತ್ ಆಗ್ತಾ ಇರೋದು. ಇದು ಹಾಕಿದ್ರೆ ಗಿಡ ಬೆಳೆಯುತ್ತೆ, ಬೆಳೆಯೋದಿಲ್ಲ ಅಂತಲ್ಲ, ಬಟ್ ನಿಮ್ಗೆ ಫ್ರೂಟ್ಸ್ ಬರಕ್ಕೆ it will take two ವರ್ಷ ಟೂ ಇಯರ್ಸ್, ಎರಡು ವರ್ಷ.
ಇದು ಆದ್ರೆ ಹಾಂ. ಟೂ ಇಯರ್ಸ್. ಹಾಂ.
ಬಟ್ ಇದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡ್ರಿ. ನಂದು ಎಂಟು ತಿಂಗಳಿಗೆ ಕಾಯಿ ತೆಗ್ದೆ ನಾನು ಇಲ್ಲಿ ಪ್ಲಾಂಟೇಶನ್ ಮಾಡಿ.
ಹಾಂ. ಹಾಂ.
ಮೇದಲ್ಲಿ, ಮೇ ಎಂಡಿಗೆ ಜೂನ್ ಫಸ್ಟ್ ವೀಕಲ್ಲಿ ನರ್ಸರಿ ಮಾಡ್ಕೊಂಡಿದ್ದು, ಆಗಸ್ಟ್ ಅಲ್ಲಿ ಪ್ಲಾಂಟ್ ಮಾಡಿದ್ರೆ ಜೂನಿಗೆಲ್ಲ ಕಾಯಿ ಕಡ್ದಿದೆ ನಾನು.
ಹಾಂ ಸರ್. ಹಾಂ. ಅಂದ್ರೆ ನ ಇದು ಸೆಲೆಕ್ಟ್ ಮಾಡೋದ್ನು ಭಾಳ ಮುಖ್ಯ ಅದ ಸರ್.
ತುಂಬಾ ಮುಖ್ಯ ಸರ್. ಬಹಳ ಜನ ದುಡ್ಡು ಸಿಗುತ್ತೆ ಅಂತ ಏನ್ ಮಾಡ್ತಾರೆ, ಯಾವ್ದಾವ್ದೋ ಕಟ್ ಮಾಡಿ ಬಿಸಾಕೋದು, ಕಟ್ ಮಾಡಿ ಕೊಡ್ತಾರೆ. ಬಟ್ ಅದು
ಹಾಂ. ಇಲ್ಲಿ ನೀವೂನು ಈಗ ನೆಕ್ಸ್ಟ್ ಯಾರಿಗಾರ ಬೇಕಂತಂದ್ರೆ ನೀವು ಮಾಡಿ ಮಾಡಿ ಕೊಡ್ಬೋದು ಸರ್.
ಕೊಡ್ಬೋದು ಸರ್, ಕೊಡ್ಬೋದು,
ಯಾಕಂದ್ರೆ ಡೆವಲಪ್ ಆಗ್ಯಾವ ಗಿಡಗಳೆಲ್ಲ, ನೀವು ಇದು ಮಾಡ್ಕೋಬೋದು ಅಂದ್ರೆ ಇಲ್ಲಿ.
ಕೊಡ್ಬೋದು ಸರ್, ಕೊಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೋದು.
ಹಾಂ ಸರ್. ಇನ್ ಫ್ಯೂಚರ್ ಮಾಡಿದ್ರೂ ಸಕ್ಸಸ್ ಅದಾರಂತ್ರಿ.
ಇದೆ ಸರ್, ಸಕ್ಸಸ್ ಇದೆ.
ಹಾಂ ಸರ್. ಈಗ ಮ್ಯಾಕ್ಸಿಮಮ್ ರೈತರಂತೂ ಭಾಳ ಮಂದಿ ನೋಡ್ಲಿಕತ್ತೀವಿ ಸರ್, ಅಲ್ಲಿ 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 ಭಾಳ ಮಂದಿ ಮಾಡ್ಲಿಕತ್ತಾರ ಈಗ.
ಮಾಡ್ತಾರೆ ಸರ್. ಆಫ್ಟರ್ ಕೋವಿಡ್ ಆದ್ಮೇಲೆ ಇದಕ್ಕೆ ತುಂಬಾ ಜಾಸ್ತಿ ಬೆಲೆ ಬಂತು. ಮೊದಲು ಕೂಡ ಇತ್ತು, ಬಿಗ್ ಬಾಸ್ಕೆಟ್, ರಿಲಯನ್ಸ್ ಮಾರ್ಟ್ ಅಲ್ಲಿ ಮಾತ್ರ ಸಿಗ್ತಾ ಇತ್ತು.
ಸಿಗ್ತಾ ಇತ್ತು. ಬೆಂಗಳೂರು ಅಂತ ಅಲ್ಲಿ ದೊಡ್ಡ ದೊಡ್ಡ ಸಿಟಿ, ಮೆಟ್ರೋ ಸಿಟಿಯಲ್ಲಿ ನಾ ಕಾಣಿಸ್ತಿತ್ತು, ನೋಡ್ತಿದ್ವಿ.
ಸೊ ಇವಾಗ ಹಾ ಸಿಟಿನಲ್ಲಿ ಮಾತ್ರ ಸಿಗ್ತಾ ಇತ್ತು.
ಈ ಸೈಡ್ ನಮ್ಮ ಭಾಗದಾಗ ಡ್ರ್ಯಾಗನ್ ಫ್ರೂಟ್ಸ್ ಅನ್ನೋದು ಯಾರಿಗೂ ಪರಿಚಯನೇ ಇದ್ದಿದ್ದಿಲ್ಲ ಸರ್ ಇದು. ಈಗೀಗಂತೂ ಕೋವಿಡ್ ಆದ್ಮೇಲಂತೂ ಭಾಳ ಪರಿಚಯ ಆಗಿದೆ ಸರ್.
ಕೋವಿಡ್ ಆದ್ಮೇಲೆ ಅದ್ರದ್ದು ನಮ್ಗೆ ಹೆಂಗಿದೆ ಸರ್, ಎಲ್ಲರಿಗೂ ಕೆಟ್ಟ ಮೇಲೆ ಬುದ್ಧಿ ಬಂದಂತೀವಲ್ಲ, ಸೊ ಅದ್ರ ಅವಶ್ಯಕತೆ, ಅದರ ಗುಣಗಳು, ಮೆಡಿಸಿನ್ಸ್ ಕಂಟೆಂಟ್ ಇರೋದು ಕೋವಿಡ್ ಗೆ ಹೆಲ್ಪ್ ಆಗ್ತಂತ ಗೊತ್ತಾದಾಗ ಅವಾಗ ಟ್ರೆಂಡ್ ಆಯ್ತು.
ಮೆಡಿಸಿನ್ ಸ್ವಲ್ಪ ಮೆಡಿಸಿನ್ ಗುಣಗಳು ಅದ ಅಂತೇಳಿ.
ಅವಾಗ ಫಸ್ಟ್ ನಮ್ ಬುಸ್ನೂರಲ್ಲಿ ಇದಾರೆ ಗುರುಶಾಂತ ಗೌಡ್ರು ಪಾಟೀಲ್ ಅಂತೇಳಿ, ಅವ್ರು ಫಸ್ಟ್ ಮಾಡಿರೋದು.
ಹಾಂ ಹಾಂ ಸರ್. ಹಾಂ
ಅವ್ರದಂತೂ ನೋಡಿದ್ರೆ ತುಂಬಾ ದೊಡ್ಡದಿದೆ, ಗುಡ್ಡನ ಕಟ್ ಮಾಡಿ ಮಾಡಿದಾರೆ ಅವರು.
ಹಾಂ ಸರ್. ಹಾಂ
ಸೊ ನಮ್ಮಂಗೆ ಈಸಿ ಇರಲಿಲ್ಲ ಅವ್ರದ್ದು, ತುಂಬಾ ಚಾಲೆಂಜಸ್ ಫೇಸ್ ಮಾಡಿದಾರೆ.
ಹಾಂ ಹಾಂ ಹಾಂ
ಅವ್ರದ್ದಾದ್ಮೇಲೆ ಮಿಕ್ಕಿದ್ದವರು ಸುರೇಶ್ ಪೂಜಾರಿ ಅಂತ ಹೇಳಿದೆ, ಅವ್ರ ಬಳಿ ನಾವೇ ಆಗಿತ್ತಂದ್ರೆ ಅವ್ರು ಮಾಡಿದಾರೆ. ನೀರ್ಗುಡಿನಲ್ಲಿ ಒಬ್ರು ಇದೆ, ಅವ್ರು ಮಾಡಿದ್ದಾರೆ. ಸೊ ಸಾವಳೇಶ್ವರನ್ ಅಲಿನ್ ಅನಿಲ್ ದುರಂಗಿ ಸರ್ ಅಂತ ಅವ್ರು ಮಾಡಿದ್ದಾರೆ.
ಹಾಂ ಸರ್. ಹಾಂ ಸರ್.
ಅವೆಲ್ಲವೂ ಪ್ಲಾಂಟ್ ವಿಸಿಟ್ ಮಾಡಿದೀನಿ.
ಹಾಂ ಸರ್.
ಎಲ್ಲವೂ ವಿಸಿಟ್ ಮಾಡಿ ಪ್ಲಸ್ ಮೈನಸ್ ಎಲ್ಲ ತಿಳ್ಕೊಂಡು ಫಸ್ಟೇ ಒಂದು ಒಂದು ಸಿಕ್ಸ್ ಮಂತ್ ಬರೀ ಎಲ್ಲಾ ಪ್ಲಾಂಟ್ ವಿಸಿಟ್ ಮಾಡೋದ್ರಲ್ಲೇ ಟೈಮ್ ವೇಸ್ಟ್ ಮಾಡಿದೆ ನಾನು.
ಹಾಂ ಸರ್.
ಈ ಸುಮ್ಮನೆ ಎಲ್ಲೋ ನೋಡ್ಬಿಟ್ಟು ಮಾಡೋದ್ರಿಂದ ನಮ್ಮ ಕ್ಲೈಮೇಟಿಗೆ ಸೆಟ್ ಆಗುತ್ತಲ್ಲ ಫಸ್ಟ್ ತಿಳ್ಕೊಬೇಕು ಅದು.
ಅದು ಮೇನ್ ಅದ ಸರ್ ಮತ್ತೆ.
ಸೊ ರಿಸರ್ಚ್ ಎಲ್ಲ ಕಡೆ ಮಾಡಿಬಿಟ್ಟು ವಾಟರ್ ಹೆಂಗ್ ಕೊಡ್ಬೇಕು, ಎಷ್ಟು ಮೇಂಟೆನೆನ್ಸ್ ಏನು, ಗೊಬ್ಬರ ಯಾವ ಟೈಮಿಗೆ ಕೊಡ್ಬೇಕು, ಕಟಾವ್ ಯಾವ ರೀತಿ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಮಾರ್ಕೆಟಿಂಗು, ಸೊ ಎಲ್ಲವೂ ತಿಳ್ಕೊಂಡು ನಮಗೆ ಸೊಲ್ಲಾಪುರ್ ಮಾರ್ಕೆಟ್ ಇದೆ, ಅಲ್ಲಿನೂ ಹತ್ರ ಇದೆ.
ಹಾಂ ಮಾರ್ಕೆಟಿಂಗ್. ಹಾಂ ಸರ್.
ಗುಲ್ಲಾಬ್ ಗುಲ್ಬರ್ಗ ಮಾರ್ಕೆಟ್ ಅದನ್ನು ಕನ್ವೀನಿಯಂಟ್ ಇದೆ.
ಹಾಂ ಸರ್.
ಸೊ ಎರಡು ಕಡೆ ಇದೆ ಸರ್, ಪರವಾಗಿಲ್ಲ. ಮಾರ್ಕೆಟಿಂಗ್ ಏನು ಪ್ರಾಬ್ಲಮ್ ಇಲ್ಲ ಮೊದ್ಲಿನಂಗೆ.
ಹಾಂ ಹಾಂ ಅಂದ್ರೆ ಜಾಸ್ತಿ ಬೇಡಿಕೆ ಸೋಲಾಪುರ ಅಥವಾ ಗುಲ್ಬರ್ಗಲ್ಲೇ ನಿಮ್ಗೆ ಬೇಡಿಕೆ ಅಂದ್ರೆ?
ಸೊ ಮಾರ್ಕೆಟಿಂಗ್ ಇದೆ, ಎರಡು ಕಡೆ ಇದೆ ಸರ್.
ಹಾಂ ರೇಟ್ ಜಾಸ್ತಿ ಯಾವ್ದು?
ಎರಡು ಕಡೆ. ಕಡಿಮೆ ಕ್ವಾಂಟಿಟಿ ಇದ್ರೆ ಗುಲ್ಬರ್ಗಕ್ಕೆ ಹೋಗೋದು ನಮಗೆ ವರ್ಕೌಟ್ ಆಗುತ್ತೆ.
ಹಾಂ
ನಂಬರ್ ಆಫ್ ಕ್ವಾಂಟಿಟಿ ಜಾಸ್ತಿ ಇದೆ ಅಂದ್ರೆ ಸೊಲ್ಲಾಪುರ್ ಹೋಗ್ಬೋದು.
ಅಂದ್ರೆ ನೀವು ಯಾರು ಮೂರನೇ ವ್ಯಕ್ತಿ ಕೊಡಂಗಿಲ್ಲ, ನೀವೇ ಡೈರೆಕ್ಟ್ ನೀವೇ ಸೀದಾ ನೀವೇ ತೊಗೊಂಡು ಹೋಗ್ತೀರಿ, ನೀವೇ ಅಲ್ಲಿದು.
ಡೈರೆಕ್ಟ್ ಆಗಿ ಆಕ್ಷನ್ ಅಲ್ಲೇ ಹೋಗುತ್ತೆ. ಮಾರ್ನಿಂಗ್ ನಾವು ಅವರು ಎ ಪಿ ಎಂ ಸಿ ಯಾರ್ಡಲ್ಲಿ ಕೊಡ್ತೀವಿ ಅವರಿಗೆ, ಅವ್ರ ಆಕ್ಷನ್ ಅಲ್ಲಿ ರೇಟ್ ರೇಟ್ ಬರುತ್ತೆ, ಅವ್ರದ್ದು ಕಮಿಷನ್ ಕಟ್ ಮಾಡ್ಕೊಂಡು ನಮ್ಗೆ ಕೊಟ್ಬಿಡ್ತಾರೆ ಅದು.
ಹಾಂ ಹಾಂ ಕಮಿಷನ್ ಎಲ್ಲ ಕಟ್ ಮಾಡಿ ನಿಮಗೆ ಕಟ್ ಬರ್ತದೆ.
ಏನೂ ಪ್ರಾಬ್ಲಮ್ ಇಲ್ಲ ಸರ್.